गुरुपुत्रेश्वर महाराज की जय। राजाधिराज सद्गुरुनाथ जगन्नाथ महाराज की जय।
ಪ್ರತಿ ವರ್ಷದಂತೆ ನಾಗರಾಳ ಗ್ರಾಮದಲ್ಲಿ ಸದ್ಗುರುಗಳ ಸ್ಮರಣಾರ್ಥ ಸಪ್ತಾಹ ನಿನ್ನೆ ದಿವಸ ಪ್ರಾರಂಭ, ಗ್ರಂಥಾರಂಭ ಲಕ್ಷಣ ನಿರೂಪಣ, ಇವತ್ತು ವಿಮಲ ಬ್ರಹ್ಮ ನಿರೂಪಣೆಯೊಂದಿಗೆ ಈ ಒಂದು ಮಂಗಲಮಯ ಸಮಯ.
ಸಂಪ್ರದಾಯದ ನಿಯಮ
ಈ ಒಂದು
ಆಗಿರುವಂಥ ಮಹಾಪುರುಷರ
ಸಪ್ತಾಹ
ಮಹಾತ್ಮರ
ದಾಸಬೋಧ ಪಾರಾಯಣ, ದಾಸಬೋಧವನ್ನು ಆಧಾರವಾಗಿಟ್ಟುಕೊಂಡು ಎಲ್ಲ ಕೂಡಿದಂಥ ಮಹಾತ್ಮರು ಈ ಸಂಪ್ರದಾಯ ಅಂದರೆ ಏನು, ಭಕ್ತಿ ಮಾರ್ಗ ಅಂದರೆ ಏನು, ಮಾನವ ಜನ್ಮದ ಶ್ರೇಷ್ಠತೆ ಅಂದರೆ ಏನು, ಗುರುವನ್ನು ಮಾಡ್ಕೋಬೇಕು, ಉಪದೇಶ ತಗೋಬೇಕು, ಸಾಧನೆಯನ್ನು ಮಾಡಬೇಕು, ಜೀವನ್ ಮುಕ್ತಿಯನ್ನು ಪಡಿಬೇಕು ಅನ್ನುವಂಥ ಒಂದು
ಅನುಭವಗಳನ್ನು ಈ ಸಂಪ್ರದಾಯ ಪರಂಪರೆಯನ್ನು ಮಹಾರಾಜರು, ಬಾಬಾಸಾಹೇಬ್ ಮಹಾರಾಜರು,
ಸಂಪ್ರದಾಯದ ನಿಯಮ ಪ್ರಕಾರ ಇಲ್ಲಿಯವರೆಗೆ ಎಲ್ಲ ಗುರುಬಂಧುಗಳು ತಮ್ಮ ತಮ್ಮ ಅನುಭವಗಳನ್ನ ಹೇಳಿದ್ದಾರೆ.
ಗಿರಿಮಲ್ಲೇಶ್ವರ ಮಹಾರಾಜರು, ಹರಿನಾಥ ಪ್ರಭು ಮಹಾರಾಜರು,
ಈ ಸಂಪ್ರದಾಯ ಬಾಬಾ ಸಾಹೇಬ್ ಮಹಾರಾಜರು ಕಟ್ಟಿದಂಥ ಸಂಪ್ರದಾಯ.
ಎಲ್ಲ ಮಹಾಪುರುಷರು
ಬಾಬಾ ಸಾಹೇಬ್ ಮಹಾರಾಜರು, ಗಿರಿಮಲ್ಲೇಶ್ವರ ಮಹಾರಾಜರು, ಹರಿನಾಥ ಪ್ರಭು, ಸಂಗಮೇಶ್ವರ ಮಹಾರಾಜರಂಥವರು ಮಹಾಮಹಾಪುರುಷರು
ಧ್ಯಾನ, ಉಪಮ, ಉಪಾಸನ ಲಾಭಗಳು,
ಗುರುವಿನ ಮಾಡಿಕೊಂಡು ಉಪದೇಶ ತಗೊಂಡು ಸಾಧನೆಯನ್ನು ಮಾಡಿ
ಜೀವಾತ್ಮ ಪರಮಾತ್ಮ ಅಂತ ಹೇಳುವಂಥ
ಅವರಂತೆ ಅದು ಹೇಳ್ತಾರಲ್ಲ, ತನ್ನಂತೆ ಮಾಡಿದು ಎನ್ನ ಕಾಯ ಅಂತ ಕರುಣಿ ನೋಡಮ್ಮ ಗುರುರಾಯ.
ಸಾಧನ ಮಾರ್ಗಗಳು
ನಾವು ಹಂಗೆ ನಡೆದಾಗ, ಅವ್ರ ಆಜ್ಞಾದಾಗ ನಡೆದಾಗ, ಆಜ್ಞೆಯನ್ನು ಪಾಲನೆ ಮಾಡಿದಾಗ ನಮಗೆ ಜೀವನ್ ಮುಕ್ತಿ ಪ್ರಾಪ್ತ ಆಕೈತೆ.
ತಪಸ್ವಿಗಳಿಗೆ ಅಂದ್ರೆ
ಒಮ್ಮೆ ರಾಮಕೃಷ್ಣ ಪರಮಹಂಸರಿಗೆ ಒಬ್ಬ ಭಕ್ತ,
ತಪಸ್ಸಿದಂತೆ ರಾಜ್ಯ, ರಾಜ್ಯದಂತೆ ಮನೆ.
ನಾವೆಲ್ಲ ಯಾಕಂದ್ರೆ ಈ ಸಂಪ್ರದಾಯ ಗುರು ಪರಂಪರೆಯಲ್ಲಿ ಉಪದೇಶ ಪಡ್ಕೋಬೇಕು, ನಾಲ್ಕು ವೇಳೆ ನಿತ್ಯ ಮಾಡಬೇಕು, ಧ್ಯಾನ ಮಾಡಬೇಕು ಅಂದಾಗ ನಮಗೆ ಗುರು ಕೃಪಾ ಆಕೈತಿ.
ತಪಸ್ಸಗಳನ್ನು ಅರಗಿಸ್ಕೊಳ್ಳೋದನ್ನು ಆಗಂಗಿಲ್ಲ. ಇಂದ್ರ ರಾವಣನಂಥವ್ರು ತಪಸ್ಸಿಗೆ ಮಹಾ ತಪಸ್ಸು ಮಾಡಿದವರು,
ಅದು ಸುಮ್ಮನೆ ಏನಪ್ಪಾ ಅಂತಂದ್ರೆ ನಿಮಿತ್ತ ಮಾತ್ರ ಭಕ್ತಿ ಮಾಡುವುದರಿಂದ ನಗರ್ಕ ನ ಘಾಟ್ಕ ದೋಬಿಕ ಕುತ್ತ ಅಂತಾರಲ್ಲ, ಒಬ್ಬ ಅಗಸನ ನಾಯಿ ಹಳ್ಳನೂ ಕಾಯಲಿಲ್ಲ, ಮನಿನೂ ಕಾಯಲಿಲ್ಲ, ಪ್ರಪಂಚ ಮಾಡಲಿಲ್ಲ, ಸರಿಯಾಗಿ ಪರಮಾರ್ಥ ಮಾಡಕ್ ಬರಲಿಲ್ಲ.
ಭಸ್ಮಾಸುರನಂಥವ್ರು ಮಹಾ ತಪಸ್ಸು ಮಾಡಿದವರು. ತಪಸ್ಸಗಳನ್ನು ಅರಗಿಸ್ಕೊಳ್ಳೋದನ್ನು ತಪಸ್ಸುಗಳಿಗೆ ಬರ್ತದೆ. ಅದಕ್ಕೆ ಅವರೆಲ್ಲ
ಹಂಗೆ ಈ ಜೀವನದಲ್ಲಿ
ಮನಸ್ಸಿನ ಸ್ವರೂಪ ಬತ್ತಪ್ಪ ಅಂತಂದ್ರೆ
ಆರು ನಾನೆಂದು ವಿಚಾರಿಸುವ ವಿಷಮ ಸಂಸಾರವಿದನು ಕನಸೆಂದರಿ.
ಅನಿಸ್ತದ, ಅನಿಸೈತಿ, ಅನುಭವ ಆಗೈತಿ.
ಅಂದ್ರೆ ಸಂಸಾರ ಹೇಳ್ತಾರೆ, ಸಂಸಾರ ದುಃಖೆಂದು ತಿಳಿದು ಮಹಾತ್ಮರು ಸಂಸಾರ ಮಾಡುವುದು ಹೆಂಗೆ, ಸಂಸಾರದೊಳಗಿದ್ದು ಇಲ್ಲದ ವಿವರವು ತಿಳಿಯುವುದು.
ಅದು ಒಳಗೆ ಸ್ವರೂಪ ಆಗೈತಂದ್ರೆ ಅನುಭವ ಆಗೈತಿ ಮನಸ್ಸು. ಅದನ್ನು ಕಂಟ್ರೋಲ್ ಅರಗಿಸ್ಕೊಳ್ಬೇಕಂದ್ರೆ
ಅಂದ್ರೆ ಬಸವ ಮಹಾರಾಜರು, ತಿರುಮಲೇಶ್ವರ ಮಹಾರಾಜರು, ಸಂಗಯ್ಯಪ್ಪನಂತವರು ಅವರು ಪ್ರಪಂಚ ಮಾಡಿ ಪಾರಮಾರ್ಥವನ್ನು ಮಾಡಿದರು.
ಏನೂ ಸೂಕ್ಷ್ಮವಾಗಿ ತಿಳ್ಕೊಂಡು
ನಾವು ಪ್ರಪಂಚಕ್ಕೆ ಅಂಟುಕೊಂಡು ನಮ್ಮ ಆಯುಷ್ಯವನ್ನೆಲ್ಲ ಪೂರ್ತಿ ಕಳೆಯವರೆಗೆ ಅದರೊಳಗೆ ಹೋದಿವಿ.
ಹೇಗೈತಿ ಹಿಂಗೈತಿ ಎಲ್ಲ ಬರೇ ಎಲ್ಲರೂ ಕಾಣಿಸ್ತೀವಿ.
ಅವರು ಅದರ ಪ್ರಪಂಚದ ಸವಿಯನ್ನು ಸ್ವಲ್ಪ ಏನತ್ತಲ್ಲ, ಕ್ಷಣದ ಸುಖಕ್ಕಾಗಿ ಜನ ನೀ ಕೆಡಬೇಡ ಅನುಮಾತ್ರ, ಅದು ಕ್ಷಣದ ಸುಖ ಐತೆ ತಿಳ್ಕೊಂಡ್ರು, ಧ್ಯಾನ ಮಾಡಿದರು, ಆತ್ಮಾನ ಅನುಭವ ಪಡ್ಕೊಂಡ್ರು, ಜೀವನ್ ಮುಕ್ತರಾದರು.
ರಾಮ ಹೋಗಿ ರಾವಣ ಸೀತಾನ ಆದ ನಂತರ ಅವನ ಸೇವೆ ಎಲ್ಲರ ಸಹಾಯದಿಂದ ಸೇತುವೆಯನ್ನು ಕಟ್ಟಿದ.
ಹಂಗೆ ಈ ಸಂಪ್ರದಾಯದಲ್ಲಿ
ಸೀತಾನ ಉಳಿಸ್ಕೊಂಡು ಹೋಗಿದ್ದ.
ಸಂಗಯ್ಯಪ್ಪನಂತರಂತೂ ಬಹಳ ಅತ್ಯಂತ ಕಳಕಳಿ ಭಕ್ತಿಯನ್ನು ಮಾಡಿದರು.
ಕಲಿಯುಗದಾಗ ಎಲ್ಲಾನು ರಾಮಾಯಣದ ಓದಿದವ್ರು
ತಿರುಮಲೇಶ್ವರ ಮಹಾರಾಜ ಶಿಷ್ಯತ್ವವನ್ನು ವಹಿಸಿದರು. ಅವ್ರಿಗೆಲ್ಲ ಅಂಥದ್ದೊಂದು ಮಹಾನ್ ಪದವಿ ಸಿಗಬೇಕಾತಂದ್ರೆ, ಬೇಡಿದವ್ರಿಗೆ ಬೇಡಿದ ಕೊಡುವಂಥ ಪದವಿ ಸಿಗಬೇಕಾತಂದ್ರೆ ಅವ್ರು ಯಾವ ರೀತಿ ಕಠೋರವಾಗಿ ಸಾಧನೆ ಮಾಡಬೇಕು.
ಆದ್ರೆ ರಾವಣನ ವಿಷಯದಾಗ ರಾವಣ ಎಲ್ಲರೂ ರಾಮನ ತಿಳ್ಕೊಂಡಾರ ಮಾಡ್ಲಾಕತ್ತಿದ್ದಾರೆ.
ಸುಮ್ಮನೆ ಅದೇನತ್ತಲ್ಲ, ನಮ್ಗೆ ಅದೇನ ಹಂಗೆ ಸಿಗಲಾಕ ಬಂದಿಲ್ಲ.
ಆದ್ರೆ ರಾವಣ
ನಾವು ಪ್ರಯತ್ನ ಮಾಡಿದಾಗ ಒಂದು ಹೆಜ್ಜೆ ಮುಂದೆ ಹೋದಾಗ ಒಂದಿಬ್ಬರು ಸಾಧಕರು ಸಾಧನ ಮಾಡ್ಕೋತ ಕೂತಿರೋದು.
ರಾವಣ ಮಹಾಬಲವಾದ ಅವನ ಎದುರು ಹಾಕೊಂಡ್ರೆ ಯಾರು ಅಂದ್ರೆ
ಸಾಧನ ಮಾಡ್ಕೋತ ಕೂತಾಗ ಸಂಶಯ ಆಚಿ ಭಕ್ತಿ, ಸಂಶಯ ಆಚಿ ಜ್ಞಾನ ಸಗಳ ಕೋಟ ಅಂತಾರ ಅವ್ರ ಜ್ಞಾನಿಗಳ.
ರಾಮ ಆಕಿ
ಸಂಶಯದಿಂದ ಭಕ್ತಿ ಮಾಡಬಾರ್ದು. ಇದು ಹೌದು ಅಲ್ಲೋ, ಕರೇನೋ ಸುಳ್ಳು, ಆ ದೇವ್ರಿಗೆ ಹೋದ್ನಿ, ಈ ದೇವ್ರಿಗೆ ಹೋದ್ನಿ, ಅಲ್ಲಿ ಹಂಗೆ ಅನಿಸ್ತು, ಇಲ್ಲಿ ಹಿಂಗೆ ಅನಿಸ್ತು, ಅಲ್ಲಿ ಈ ಅನುಭವ ಆಗ್ತು, ಮನುಷ್ಯನಲ್ಲಿ ಭಾವನೆಗಳು ಅದೇನೋ ಅಂತಾರೆ.
ತಂದು ತುಳಿದ್ರೆ ಕಲ್ಲ ಅಂದಂಗೆ ರಾವಣ ನಮಗೆ ಆಗೋದಿಲ್ಲ. ಸಾಕಷ್ಟು ಸಾಮರ್ಥ್ಯ ಅವನು.
ಅಲ್ಲಿ ಹೋಗೋದಕ್ಕೆ ಅದೊಂದು ಏನೋ ಒಂದು ಘಟನೆ ಆಗೋದಕ್ಕೆ
ಸಾಮರ್ಥ್ಯ ಎಲ್ಲಾನು ಗೊತ್ತಾಕೈತಿ.
ಅದನ್ನ ಮುಂದೆ ಮಾಡ್ಕೊಂಡು ಮನುಷ್ಯ ಒಂಥರ ಜೀವನ ಸಾಗಿಸ್ತಾನೆ.
ವಿಜಯ ಆಕೈತಿ, ನಮ್ಮ ರಾಜ್ಯ ಆಕೈತಿ.
ಪ್ರಪಂಚನ ಅಷ್ಟು ದುಸ್ಥಿರ ಐತೆ. ಯಾಕಂದ್ರೆ ಇದು ಶಾಶ್ವತ ಅಲ್ಲ.
ಸೀತಾನ ಆದರೂ ಸಹಿತ ಒಂದು ಹಠ, ರಾವಣ ಏನೋ ತಪಸ್ಸೆ ಮಾಡಿರ್ತಾರೆ, ತಕ್ಕಂತೆ ಫಲ ಸಿಗ್ತದೆ.
ಸಮಾಧಾನ ಶಾಂತಿ ಅವ್ರ ಮಹಾತ್ಮರು ಜ್ಞಾನಿಗಳು ಹೇಳ್ತಾರೆ. ಸಿದ್ದೇಶ್ವರ ಸ್ವಾಮಿಗಳು ಅಂತ ಅವರು ಬಾಯಾಗ ಏನು ಬರ್ತೈತಪ್ಪ ಅಂದ್ರೆ, ಈ ಶರೀರ ಇದು ಜೀವಾತ್ಮ.
ಆದ್ರೂ ಸಹಿತ ಮನಸ್ಸು
ಆ ಜೀವಾತ್ಮನ ಬೆಲೆ ಎಷ್ಟಪ್ಪ? ಒಂದು ಜೀವಾತ್ಮ, ಇದಕ್ಕೆ ನಾವು ರಾಜ ಹತ್ತೀವಿ, ಪ್ರಧಾನಿ ಹತ್ತೀವಿ, ಮಹಾ ದೊಡ್ಡ ದೊಡ್ಡ ವಿದ್ವಾಂಸ ಹತ್ತೀವಿ, ತತ್ವಜ್ಞಾನಿ ಹತ್ತೀವಿ, ಒಬ್ಬ ದೊಡ್ಡ ಶ್ರೀಮಂತ ಹತ್ತೀವಿ, ಅಥವಾ ದೊಡ್ಡ ಅಧಿಕಾರಿ ಹತ್ತೀವಿ, ಒಬ್ಬ ದೊಡ್ಡ ರಾಜಕಾರಣಿ, ಏನೇನೋ ಅನ್ಸ್ಕೊತೈತಿ.
ಅಧೋಗತಿಗೆ ಹೋಗಿ ಮುಟ್ಟುವರೆಗೂ ನೆಮ್ಮದಿ. ಅದಕ್ಕೆ ರಂಗಯ್ಯ ಪ್ರತಿಯೊಂದು ಜಗತ್ತಿನ ನಿಯಮಗಳು
ಅದು ಶರೀರ ಧಾರಣ ಮಾಡ್ಕೊಂಡು ನಾವು ಏನೇನೋ ಎಲ್ಲ ಎಲ್ಲ ಥರ ಅವನ ಅಹಂ ಅವ್ನು ಹಂಗೆ ಅವ್ನ ಬೆನ್ನ ಹತ್ತಿ ಬರ್ತೈತಿ.
ಅನುಭವ ಪ್ರಾಪ್ತ ಒಂದು
ಅದು ಯಾವುದೂ ಶಾಶ್ವತ ಅಲ್ಲ.
ಬದಲಾವಣೆ ಮಾಡ್ಕೊಂಡ್ರೆ ಅಲ್ಲಿಂದ ಮನಸ್ಸು ಅದು ಸ್ಥಿರವಾಗಿ ಉಳಿದು ಪಾಡ.
ಯಾವುದು ಇದು ಕಣ್ಣಿಗೆ ಕಾಣುವಂಥದ್ದು ಯಾವುದೂ ಶಾಶ್ವತ ಅಲ್ಲ. ಸಂಪತ್ತು ಶಾಶ್ವತ ಅಲ್ಲ, ಶರೀರ ಶಾಶ್ವತ ಅಲ್ಲ.
ಮನಸ್ಸು ವಿಚಲಿತ ಆತಂದ್ರೆ ಯಾರು ಯಾರು
ಅದರೊಳಗಿದ್ದಂಥ ಜೀವಾತ್ಮ ಏನು ಆತ್ಮ ಐತಲ್ಲ, ಪ್ರತಿಯೊಂದು ಶ್ವಾಸೋಶ್ವಾಸ ನಿಮಿಷ ನಿಮಿಷ ಐತಲ್ಲ, ಶ್ವಾಸ ಹೋಗ್ತೈತಿ ಬರ್ತೈತಿ.
ಅದಕ್ಕೆ ಅವ್ರು ಮಾಡಬೇಡ, ಮಾಡಿದ್ರೆ ನನಗೆ
ಅದಕ್ಕೆ ನಾವೇನು ಇಷ್ಟು ದುಡ್ಡು ಕಟ್ಟಬೇಕಪ್ಪ, ಇಷ್ಟು ದಿವಸ ಚಾಲು ಇರ್ತೈತಿ ಅಂತ ಏನೈತೆ ಅದು?
ನಾನು ಮಾಡ್ಲಾಕತ್ತೀನಿ ಬರ್ತೈತಿ ಮನಸ್ಸಿನಾಗ, ಏನೋ ಅಭ್ಯಾಸ ಮಾಡಕ್ಕೆ ಬರ್ತೈತಿ, ಅಧ್ಯಯನ ಮಾಡೋದು.
ಏನೂ ಇಲ್ಲ. ಒಂದು ರೂಪಾಯಿ ನಾವು ಕೊಟ್ಟಿಲ್ಲ, ಒಂದು ಅದು ನಮ್ಗೆ ಹೇಳಿ ಹೋಗಂಗಿಲ್ಲ.
ಆ ಆತ್ಮಜ್ಞಾನ ಸುಧಾರ,
ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ. ಹುಟ್ಟು ಸಾವುಗಳ ಮಧ್ಯೆ ಇದ್ದಂಥ ಸಮಯನ ಬಹಳ ಅಮೂಲ್ಯವಾದದ್ದು.
ಅವ್ರು ಹೇಳ್ತಾರೆ ಜ್ಞಾನಿಗಳು ಸಿದ್ದೇಶ್ವರ ಸ್ವಾಮಿಗಳು ಬಾಯಲ್ಲಿ ಬಂದವರು ಪ್ರವಚನದಾಗ ನಾವು ಕೇಳಿದಂದ್ರೆ, ಈ ಜೀವಾತ್ಮ ಇದು ಎಷ್ಟು, ಇದ್ರ ಬೆಲೆ ಎಷ್ಟಪ್ಪ ಅಂತಂದ್ರೆ, ನೀ ಎಷ್ಟೋ ವರ್ಷ ದುಡಿದು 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 ಸಾವಿರ, 10,000, ಲಕ್ಷ, ಕೋಟಿಗಟ್ಟಲೆ ಗಳಿಸ್ತೀವಿ.
ಇಷ್ಟ ಅಷ್ಟೇ, ಬೆನ್ನ ಎಲ್ಲರ ಹೋದ್ರೆ ಅದೇ ಸಂಪತ್ತು ನಿರಂತರ ನೀ ಅಲ್ಲ. ಅದನ್ನ ವಾಸನೆ
ಕೋಟಿಗಟ್ಟಲೆ ಇದ್ದಂಥ ಸಂಪತ್ತನ್ನು ಒಂದು ಕಡೆ ಇಡು, ಒಂದು ತಕಡಿ ಒಳಗೆ, ಒಂದು ತಕಡಿ ಒಳಗೆ ನಿನ್ನ ಜೀವಾತ್ಮನ ಇಡ, ನಿನ್ನ ಜೀವನ ಜೀವಾತ್ಮನ ಇಡ.
ಕಲ್ಲುಗಳು ಇರ್ತಾವೆ, ಕಲ್ಲುಗಳೆಲ್ಲ ಇದ್ದದ್ದು ಎಷ್ಟು ಇಲ್ಲ.
ಎರಡೂನು ಬೆಲೆ ಕಟ್ಟಾಕ ಹೋದ್ರೆ ನೀ ಎಷ್ಟು ಸಾವಿರ ವರ್ಷ, ಎಷ್ಟು ವರ್ಷ, ಎಷ್ಟು ಜನ್ಮ ತಾಳಿ ಬಂದು ಏನು ಗಳಿಸಿಟ್ಟಿದಲ್ಲ, ಅದಕ್ಕಿಂತಲೂ ಈ ಜೀವಾತ್ಮನಿಗೆ ಬಹಳ ಮಹತ್ವ ಐತಿ.
ಅದನ್ನ ಆತ್ಮ ಅದನ್ನೇ ನಂಬಿಕೊಂಡ್ರೆ
ಆ ಸಂಪತ್ತ ನೀ ಇದ್ದಾಗ ಸಂಪತ್ತ, ನೀ ಗಳಿಸಿಟ್ಟು ಡಿಗ್ಗ ಹೊಡೆದು ಹೋಗಿರ್ತೀಪ್ಪ, ನೀನ ಹೋದ ಅದನ್ನು ನಿನಗೇನೈತೆ ಸಂಬಂಧ ಅದಕ್ಕೆ ನಿನಗೆ?
ಮೊಬೈಲ್ನಾಗ ಒಂದು 6-7 ವರ್ಷ
ಹಂಗೆ ಈ ಜಗತ್ತಿನೊಳಗೆ ಸಾಕಷ್ಟು ದೊಡ್ಡ ದೊಡ್ಡ ರಾಜ ಮಹಾರಾಜ ಚಕ್ರವರ್ತಿಗಳೆಲ್ಲ ದೇಶ ಈ ಭೂಮಂಡಲವನ್ನು ಆಳಿ ಹೋಗ್ಯಾರ.
ಹಿಂಗ ಮಾತುಗಳು ಸಮಾನ ಜ್ಞಾನಿಗಳು.
ಅವರೆಲ್ಲ ಬಂದವರೆಲ್ಲ ಈ ಅರಮನೆ ನಂದು, ಈ ಮನೆ ನಂದು, ಇಷ್ಟು 100 ಎಕರೆ ಜಮೀನು ನಂದು, ಅದು ನಂದು, ಇದು ನಂದು, ನಿಮ್ಮ ಮುತ್ಯಾಗಳು ಅಂದಾರು, ಅವ್ರ ತಂದೆಗಳು, ಅವ್ರ ತಂದೆ, ಹಿಂದಿನ ಹಿರಿಯ ಪರಂಪರೆ ಎಲ್ಲ ಅಂದಾರ ಅವರು.
ಸಮಾಧಾನ ಜಗತ್ತು ಸಮಾಧಾನ. ನಂಬುವುದು ಅದ್ರಾಗ ಏನು
ಆ 100 ಎಕರೆ 1000 ಎಕರೆ ಜಮೀನು ಆಗಿರಲ್ಲ ವತನ್ದಾರ ಅಂತಿದ್ರಲ್ಲ ಅವ್ರು.
ನಮ್ಮ
ಆದ್ರೆ ಅವ್ರು ಒಂದು ಸಾವಿರ ಭೂಮಿ ಹೇಳ್ತೈತೆ ಅವ್ರಿಗೆ.
ಈ
ಅದು ಭೂಮಿಗೆ ಅವ್ನು ಹೇಳ್ತಾನ, ಇದೆಲ್ಲ ನಾ ಇದಕ್ಕೆ ನಾ ಮಾಲಕ್, ಇದಕ್ಕೆ ನಾ ಮಾಲಕ ಅಂತ.
ನಾಸ್ತಿಕ ಯಾವ ಸಮಯದ ಆತ್ಮ ದೇವರು ಗುಡಿ ಹೇಳ್ತಾರ,
ಆ ಭೂಮಿ ನಕ್ಕೋತ ಹೇಳ್ತೈತಿ. ಏನು ಹೇಳ್ತೈತೆ ಅಂದ್ರೆ, ನೀ ಮಾಲಕ ಅದಿ ಖರೆ, ನಿನಗಿಂತ ಪೂರ್ವದಾಗ ಎಷ್ಟೋ ಮಂದಿ ಇದಕ್ಕೆ ಮಾಲಕರಿದ್ರು.
ಹಿತ್ತಾಳಿ ದೇವರು ಎಲ್ಲ ಏನೇನೋ ದೇವಸ್ಥಾನದ ಹೆಸರು ಕೊಟ್ಟಿರ್ತಾರ.
ಅವರು ಬಂದರು ನಮ್ಮ ಮಾಲಕ ಅಂತಂದ್ರು, ಮತ್ತೆ ಹೋಗ್ಬಿಟ್ರು, ಮತ್ತೆ ಬಂದರು ಮತ್ತೆ ಮಾಲಕ ಅಂದ್ರು.
ಅಲ್ಲಿ ಹೋಗಿ ದೇವರು
ಹಿಂಗ ಅವರೆಲ್ಲ ಬರ್ತಾರ ಹೋಗ್ತಾರ ಖರೆ, ನೀವೇನು ಬರ್ತಿಲ್ಲ, ನೀವು ಬಂದವ್ರು ನೀವು ಹೋಗ್ತಿರ್ತಾರೆ.
ದೇವರದಾನ ದೊಡ್ಡದಾನ.
ನಾ ಎಲ್ಲಿ ಹೋಗಿ, ನಾ ಇಲ್ಲೇ ಶಾಶ್ವತ ಆಗಪ್ಪ.
ಯಾವ ವಸ್ತು ಮೇಲೆ ನಿಮಗೆ ಏಕಾಗ್ರತೆ ಏನು ಪರಮಾತ್ಮ
ಅರಮನೆನೂ ಅಲ್ಲೇ ಇರ್ತೈತಿ, ಜಮೀನು ಅಲ್ಲೇ ಇರ್ತೈತಿ. ಅದಕ್ಕೆ ಅದು ನಗತೈತೆ ಅದು, ಇದು ನಾ ಇದಕ್ಕೆ ಮಾಲಕ ಅನ್ಕೊಂಡು ಅದು ನಗಲಾಕತೈತಿ. ಯಾಕೆ ನಗತೈತಿ ಅಂತಂದ್ರೆ, ನಿಮ್ಮ ಅಪ್ಪನು ಇದಕ್ಕೆ ಮಾಲಕಿದ್ದ, ನಿಮ್ಮ ಮುತ್ತೇನು ಮಾಲಕಿದ್ದ, ಅವರೆಲ್ಲರೂ ಹೋದ್ರ ಅವರು ನಾನು ಮಾಲಕ ಅಂದ್ರ ಹೋದ್ರ ಮಾಲಕ ಆದ್ರ ನಾ ಎಲ್ಲಿರಲೇ ಅದೀನಿ, ನಾ ಎಲ್ಲಿ ಹೋಗಿಲ್ಲ.
ಆ ಭಕ್ತಿ ಮ್ಯಾಗ ನಮ್ಮದು ಏಕಾಗ್ರತೆ, ನಮ್ಮ ಆತ್ಮನ ಅಂತ ಹೇಳಿ
ಆದ್ರೆ ಅವ್ರು ಬಂದವರೆಲ್ಲ ಅಂದಂದು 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 ಎಲ್ಲಾರು ಹೋದ್ರ. ಹಂಗ ಸ್ಥಿರವಿಲ್ಲೋ ಈ ಕಾಯ ನೋಡಿಕೋ, ಘಟ ಇರುವುದಕ್ಕೂ ಗುರುವಿನ ಕೂಡಿಕೋ.
ಅಲ್ಲೇ ಮಂಗಳೂರು ಸಾಮಾನ್ಯ
ಆ ಆತ್ಮನಿಗೆ ಸಮನಾದಂಥ ವಸ್ತು ಯಾವುದಿಲ್ಲ, ಅದ ಹುಟ್ಟಿಲ್ಲ ಸತ್ತಿಲ್ಲ.
ಶರಣರು
ಅವರು ಮಾಧವಾನಂದ ಪ್ರಭುಜಿಯವರ ಶಬ್ದಗಳು ಶುದ್ಧ ಚೈತನ್ಯ ಸ್ವರೂಪ ಅಂತ ಹೇಳ್ತಿದ್ರು ಅವರು.
ರತ್ನ ವ್ಯಾಪಾರ ಮಾಡ್ತಿರ್ತಾರೆ.
ಈ ಆತ್ಮನಿಗೆ ಈ ಶರೀರಕ್ಕೆ ಅಥವಾ ಇದು ಆತ್ಮನ ಬೆಲೆ ಮತ್ತು ಶರೀರ, ಜೀವಾತ್ಮನ ಬೆಲೆ ಮತ್ತು ಶರೀರದ ಬೆಲೆ.
ಶರಣ
ಅವರು ರಾಮಕೃಷ್ಣ ಪರಮಹಂಸರು ಒಬ್ಬ ಏನೋ ಗುರು ಉಪದೇಶ ಸಿಗತೈತಿ, ಪುಕಾಟ ಸಿಗತೈತಿ, ಕಲ್ಪನೆ ಆಗಿರ್ತೈತಿ.
ಅವಾಗ ಅದನ್ನ ನೋಡಿ ಬೆಳೆದ ವಯಸ್ಸಾದ ಭಾಳ ಸುಂದರ
ನಾವು ಗುರುಗಳು ಭೇಟಿ ಆದ ಕೂಡ ನಮ್ದು ಹಂಗ ನಮ್ದು ಹಿಂಗೆ ನಾವು ಜೀವನ ಸಾಧನೆ ಮಾಡಿ ನಾವು ದುಡಿಲಾರ್ದ ಹೆಂಗ ಎಲ್ಲ ಮೃಷ್ಟಾನ್ನ ಅಡಿಗೆ ಮುಂದೆ ಇಟ್ಕೊಂಡು ಕುಂಡಿರ್ತೀವಪ್ಪ.
ಏನು ರತ್ನದ ವ್ಯಾಪಾರ
ಹೋಳಿಗೆ ತುಪ್ಪ ಎಲ್ಲ ಅದೆಲ್ಲಾರು ಮುಂದೆ ಇಟ್ಕೊಂಡು ಕೂತಿರ್ತೀವಿ.
ಯಾರು
ಮುಂಜಾನೆ ಇಟ್ಕೊಂಡು ಕೂತ ಹೊತ್ತು ಮುಗುತಕ ಇದು ಹೋಳಿಗೆ, ಇದು ತುಪ್ಪ, ಇದು ಅನ್ನ, ಇದು ಸಾರ ಅನ್ಕೋತ ಕೂತ್ರ ಹೊಟ್ಟೆ ತುಂಬ್ತೈತೇನೆ, ಹಿಂದೆ ಅನುಭವ ಆಕೈತೇನೆ ಎಂದೆಂದೆಂದ.
ಅವ ಅದ್ರೊಳಗೆ ಮೀನಾದ. ಪಾಪ ಗೊತ್ತಿಲ್ಲ, ಪುಣ್ಯ ಗೊತ್ತಿಲ್ಲ. ಕವಿರಾಜ ಶ್ರೀಮಂತ
ಅದ್ರ ಹೆಂಗ ನಾವು ಉಂಡಾಗ ನಮ್ಗೆ ಅದ್ರ ಆನಂದ ತೃಪ್ತಿ ಆಕತಿ, ಹೊಟ್ಟೆ ತುಂಬಿದ ತೃಪ್ತಿ ಆಕತಿಲ್ಲ. ಹಂಗ ನಾವು ಅರೆತು ಮರೆತು ಒಮ್ಮೆ ಗುರು ಎಂದು ನೆನೆದರೆ ಗುರುತಿಟ್ಟು ಅವರಿಗೆ ಪರತತ್ವ. ಒಮ್ಮೆ ನಾವು ಅನ್ಬೇಕಲ್ಲ, ಗುರುವೇ ಅನ್ಬೇಕಲ್ಲ.
ಬಹಳ ಸಾತ್ವಿಕರು, ಇಂಥ ಮನುಷ್ಯರು ಎಲ್ಲೆಲ್ಲಿ ಯಾರ್ಯಾರು ಇರ್ತಾರೆ
ಮಕ್ಕೊಂಡು ಎದ್ದಾಗರ ಗುರು ಅನ್ಬೇಕು, ಹೊಳ್ಳಿ ಎಲ್ಲ ನಮ್ಮ ಕಾಯಕ್ಕೆಲ್ಲ ಮುಗಿಸ್ಕೊಂಡು ಹೊಳ್ಳಿ ನಿದ್ರೆ ಜಾರುವಾಗ ಅವಾಗ ಅನ್ಬೋದು.
ಎಲ್ಲ ವೇಷ ಮಾಡ್ಯಾರ
ಅದಕ್ಕೆ ನಾವು ಆ ಟೈಮ್ದಾಗ ಈ ಸಂಪ್ರದಾಯದ ಗುರುಗಳು ಅದನ್ನ ಹೇಳಿದ್ರು. ನಾವು ಕಣ್ಣು ತೆಗೆದಿಪ್ಪ ಅಂದ್ರೆ ಗುರುವೇ,
ಈ ಕಂಬಾರ ಸಿಕ್ಕಿತ್ತದ ಎಲ್ಲೆಲ್ಲಿ ಇದ್ರೆ ಸಹಿತ ಅದನ್ನ ಹೆಂಗೆ ಇದ್ರು ಎಂಜಾಯ್ ಮಾಡಿ
ನೀನು ಸಂಜೆಗೆ ನಿನ್ನ ಕಾಯಕದೊಳಗೆ ಹೇಳ್ತಾರ, ಚಾಲತಾ ಬೋಲ್ತಾ ದಂಧಾ ಕರಿತಾ ಕಾತಾ ಜೀವಿತ ಸುಖಿ ಹೋತ. ನಾನಾ ಒಪ್ಕೋಬಹುದು. ಯಾವ ಕೆಲಸ ಎಲ್ಲ ಕಾಯಕದೊಳಗೆ ಸಹಿತ ಕುತ್ಕೊಂಡ ನೀ ಎಲ್ಲ ಕೆಲಸ ಮಾಡಿ, ನೀ ಏನು ಅಡ್ಡಾಡಿ ಮಾಡು, ತಿರುಗಾಡಿ ಮಾಡಿ, ಊಟ ಮಾಡಿ, ಎಲ್ಲ ಟೈಮ್ದಾಗ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಮಾಡಿದಪ್ಪ ಅಂತಂದ್ರೆ ನೀವು ಜೀವನ್ ಮುಕ್ತ ಆಗೋದ್ರೊಳಗೆ ಸಂದೇಹ ಇಲ್ಲ.
ದೂರದೃಷ್ಟಿ ಅವ್ರು ಹೇಳೋದ ಬಹಳ ಅದು ನಿನಗೆ ಹಿಂದೆ ಸರಿದು ನಿನ್ನಲ್ಲಿದ್ದಂಥ ಅಹಮ್ಮನ್ನು ಅಳದಾಗ ನಿನಗೆ ಸಿಕ್ಕಿತ್ತು.
ಹಂಗ ರಾಮಕೃಷ್ಣ ಪರಮಹಂಸ ಜೊತೆಗೆ ಒಬ್ಬ ಭಾಳ ಭಾಳ ವಾಂಡಿದ್ದಾನ.
ಅಹಂ ಸಿಕ್ಕಿಲ್ಲ.
ಅವ ಏನು ಬಂದು ಕೇಳಿದ ಪ್ರಶ್ನೆ ಅಂತಂದ್ರೆ, ಸ್ವಲ್ಪ ಕಣ್ಬಿಡಪ್ಪ, ನೀವು ಗುರುಗಳ ಪರಮಾತ್ಮನ ನೋಡಿರ, ದೇವ ದರ್ಶನ ಮಾಡ್ಕೊಂಡ್ರ ಅಂತ ಹೇಳಿದ್ರ ಪರಮಹಂಸರಿಗೆ ಕೇಳಿದ.
ನೋಡು, ಇವತ್ತೇನೋ ಭಯಂಕರ ಕೇಳ್ಕೊಂಡು ಬರೋರು ಎಲ್ಲ ಅನುಕೂಲ ನಮ್ಮ ಆಯುಷ್ಯ
ಅವ ಹೇಳಿದ, ಅವ ಏನ್ ಹೇಳಿದ ರಾಮಕೃಷ್ಣ ಪರಮಹಂಸ, ಆ ಪರಮಾತ್ಮನ ಬಿಟ್ಟು ಇದ್ದದ್ದು ನನಗೆ ಗೊತ್ತಿಲ್ಲ ಅಂತ ಹೇಳಿದ. ದರ್ಶನ ಮಾಡ್ಕೊಳ್ಳೋದಪ್ಪರ್ ಇರ್ಲಿ, ಅವನು ಬಿಟ್ಟು ನನಗಿದ್ದದ್ದೇ ಗೊತ್ತಿಲ್ಲ. ಯಾಕಂದ್ರೆ ಒಂದು ಕ್ಷಣದೊಳಗೆ ಅವ್ರು ಹೇಳ್ತಾರ, ಕ್ಷಣದೊಳಗಿನ ಅರ್ಧ ಕ್ಷಣವೇ ಸಾಕು ನೀನು ಒಲಿಸೋದಕ್ಕೆ ಅವ್ರಿಗೆ ಶಕ್ತಿ.
ಪರಿಸ್ಥಿತಿ ಹಿಂಗಾಗೈತಿ, ಹಿಂಗೆ ಕೈ ಹಿಡಿದು ಕರ್ಕೊಂಡು ನದಿ ದಾಟಿಸಿದ.
ಕಣ್ಣು ಮುಚ್ಕೊಂಡು ಕುಂತು ಸಮಾಧಿ ಒಳಗೆ ಹೋದ್ರೆ ಅಷ್ಟೊಂದು ಅಂತರಂಗದೊಳಗೆ ಹೇಳ್ತಾರೆ, ಜಗತ್ತಿನ ಎಲ್ಲ ವ್ಯವಹಾರಗಳನ್ನ ಬಂದ್ ಮಾಡ್ತೈತೆ ಅವರ ಆತ್ಮ. ಪ್ರಪಂಚ, ಹೆಂಡ್ರು, ಮಕ್ಕಳು, ಸಂಸಾರ, ನಾವೆಲ್ಲ ಈಗ ನಮ್ಗೆ ಏನಾರ ಒಂದು ನೆನಪಾತಂದ್ರೆ, ಒಂದು ನೆನಪಾತಂದ್ರೆ ಎಷ್ಟೋ ಒಂದು ತಿಂಗಳು, 6 ತಿಂಗಳು, ಒಂದು 10 ವರ್ಷದಾಗ ಹಿಂದೆ ಮುಂದೆ ನಾವು ಏನು ಸತ್ತದ ನೆನಪಾತಂದ್ರೆ ಕುಂತರೆ ಒಳಗೆ ಒಳಗೆ ದುಃಖ ಬರಾಕತ್ತೈತಿ, ದುಃಖ ಹೇಳಕತ್ತೈತಿ, ಒಳಗೆ ವ್ಯವಸ್ಥೆ ಐತೆ ಅದು.
ಆ ಮನೆಯ ದರ್ಶನ ಪೂಜಾರಿಗಳು ಬರ್ತಾರೆ. ತಮ್ಮ ಈ ಬಂಗಾರ ಆದ್ರೂ ಸಹಿತ ಏನಾರ
ಅದನ್ನ ನೆನಪಾದ್ರೆ ಆಕೈತಿ. ಪರಮಾತ್ಮನ ಯಾಕೆ ನಾವು ಗುರು ಮುಂದೆ ಕೂತು ಉಪದೇಶ ತಗೊಳೋದು, ಇದನ್ನ ಯಾಕೆ ಅಷ್ಟು ಕಳ್ಕಳಿ ನೆನಪು ಮಾಡಬಾರ್ದು.
ಆದಂಥ ಘಟನೆ ಅದಾವ.
ಅವ ಕೇಳಿದ ವಾಣ ಮನುಷ್ಯ ಕೇಳಿದ ಏನಂತ, ಗುರುಗಳ ನೀವು ಪರಮಾತ್ಮನನ್ನು ಕಂಡಿದ್ದೀರ ಅಂತ ಅವ್ರು ಪರಮಹಂಸ ಹೇಳು.
ಹೊಳ್ಳಿ ಹೋದ್ರ ಅಂತ ಹೋದ್ರೆ ಆತ್ಮನಲ್ಲಿ ಮನಸ್ಸಿನ ಪರಿಸ್ಥಿತಿ ಏನೋ ಧ್ಯಾನ ಹಿಡ್ಕೊಂಡು
ನಾನು ನೋಡಿನಪ್ಪ, ಗುರುವಿನ ನೋಡಿನಿ, ಸದಾಕಾಲ ಅವನ ಸಂಯಮದ ಅವನ ನೆನೆಸಿದ ಕೂಡಲೇ ನನ್ನ ಮುಂದೆ ಮಾಡಿದಿರ್ತಾನೆ.
ನೋಡ್ಬೇಕ.
ಅವನು ನಾನು ಅವನ ಅಂತರಂಗದೊಳಗೆ ಬೆರೆತು ಬಿಟ್ಟೆ, ನನ್ನ ಅಂತರಂಗದೊಳಗೆ ಅವನು ಬೆರೆತು ಬಿಟ್ಟಾನ, ಹಿಂಗೆಲ್ಲ ಹೇಳಿದ.
ಒಂದು
ಹಂಗಾರೆ ನಮಗೂ ತೋರಿಸ್ರಿ ಅಂದ.
ಹಂಗೆ ದೊಡ್ಡವಾದಂಥದ್ದು ಒಂದು ನಮ್ಮ
ಹೆಂಗೆ ತೋರ್ಸಕ್ ಸಿಕ್ಕಿತ್ತು? ದೇವ್ರನ್ನ ತೋರ್ಸ್, ದೇವ್ರ ದೇವ್ರ ನಮಗೂ ದೇವ್ರನ್ನ ತೋರ್ಸ್ರಿ ಅಂತಂದ ನಾವು.
ಅಂತ ಹೇಳ್ತಾರೆ.
ಹಿಂಗೆ ಭಾಳ ತ್ರಾಸ ಕೊಡಕತ್ತಾವ ಗುರುಗಳು. ದಿನ ಬರೋಣ ದೇವ್ರ ಧ್ಯಾನ ಉಪದೇಶ ತಗೋರು, ಧ್ಯಾನ ಮಾಡು, ಹೊಟ್ಟೆ ಹಾಕಿ ಧ್ಯಾನ ಮಾಡು, ನೀನು ದೇವ್ರ ದರ್ಶನ ಆಕತಿ. ಇವೆಲ್ಲ
ಆ ಊರಾಗ ಹೋದಾಗ
ಈ ಕ್ಷಣದ ಸುಖ ಇದನ್ನೆಲ್ಲ ಸ್ವಲ್ಪ ಒಂದ್ ಸ್ವಲ್ಪ ಬದಿಗಿಟ್ಟು ಧ್ಯಾನ ಮಾಡ, ಗುರುನಾಮಸ್ಮರಣೆಯನ್ನು ಮಾಡಿ ನಿನಗ ಮುಕ್ತಿ ಆಕತಿ ಅಂತ ಅವ್ರ ಗುರುಗಳು ಹೇಳ್ತಾರೆ.
ಕೇಳ್ತಾರೆ.
ನೀವು ದೇವ್ರು ನೋಡಿಲ್ಲ, ನೀವು ತೋರ್ಸಿ ನನಗೆ. ಹಿಂಗೆ ಅವ್ರಿಗೆ ಗಂಟು ಬಿದ್ದ ಅಂದ್ಕೊಳ್ಳಿ ಅವ್ರು ಹೇಳು, ನಾವು ಬೆಳಗಿನ ಜಾವ ಹೊಳಿಗೆ ಸ್ನಾನ ಮಾಡಕ್ಕೆ ಹೋಗ್ತೀನಿ, ಹೊಳಿಗೆ ಅಲ್ಲಿ ಬಾ, ಅಲ್ಲಿ ಬಂದಿರ್ತಾನ ಪರಮಾತ್ಮ, ಭೇಟಿ ಮಾಡಿಸ್ತಾನ ಅಂತ ಹೇಳಿದ್ರು ಅವ್ರು.
ಧ್ಯಾನ ಮಾಡು, ಎಲ್ಲ ಮುಕ್ತರಾಗಿ ಸಂದೇಶಗಳೆಲ್ಲ ಸಂದೇಶ
ಅಂದ ಕೂಡಲೇ ಅವ್ರು ಬೆಳಗಿನ 3, 3:30 ಹೊಳೆಗೆ ಜಳಕಕ್ಕೆ ಹೋಗಿದ್ರು. ಹೊಳ್ಯಾಗ ಜಳಕ ಮಾಡಾಕ್ತಿರು. ಮತ್ತು ಇವ ಏನೋ ಒಂದು ಸ್ವಲ್ಪ ಹಂಗೆ ಪುಕಟ ಎಲ್ಲ ಸಿಗ್ತೈತಂತೆ ಅವನ ತಲೆಯಾಗ ದೇವ್ರ ದರ್ಶನ ಆಕೈತೆ. ಪುಕಟ ಏನು ಕಾಯಿಲ್ಲ, ಕರ್ಪೂರ ಇಲ್ಲ, 1 ರೂಪಾಯಿ ದಕ್ಷಿಣ ಇಲ್ಲ, ಖರ್ಚ ಇಲ್ಲಲ್ಲ, ಹಂಗೆ ದೇವ್ರ ದರ್ಶನ ಆಕೈತಿ ಹಿಂಗೆ ಅವನ ತಲೆಯಾಗ ಬಂದಿತ್ತು. ಆತ ಆದವನು ಅವರು ಜಳಕ ಮಾಡಿನೆಲ್ಲ ಎದ್ದು ಹೊರಗೆ ಬರ್ಬೇಕಂತ ಬಂದ ದಂಡಿಗೆ ನಿಂತಿದ್ ನಾವು. ಗುರುಗಳ ಕಡೆ ಕೈ ಮಾಡಿ ಬಂದಿನ್ರಿಯಪ್ಪ ದೇವ್ರ ತೋರ್ಸ್ರಿ ನಾವು. ಹಾ, ಅಲ್ಲಿ ದಂಡ್ಯಾಗ ನಿಂತ ಹೆಂಗೆ ಕಾಣ್ತಾನ ದೇವ್ರ, ಒಳಗೆ ಬಾ ಅಂದ. ಒಳಗೆ ಮುಂದ್ಕೂತ್ ಬಾ, ಹಂಗೆ ಸ್ವಲ್ಪ ನಾಲ್ಕು ಹೆಚ್ಚು ಬಾ, ಒಳಗೆ ಒಳಗೆ ಬಾ, ಒಳಗೆ ಬಾ. ಅವರು ರಾಮಕೃಷ್ಣ ಪರಮಹಂಸರು ಎದೆ ಮಠ ನೀರಾಗ ನಿಂತಿದ್ರು. ಅವ್ರ ಹಂಗ ಬಾ, ಇಲ್ಲೇ ಇಲ್ಲೇ ತೋರ್ಸಿರತ್ತಿದ್ದ ಅವ. ಇಲ್ಲೇ ತೋರ್ಸಿ ಮುಂದೆ ಬಾ, ಹಂಗ ಅಟ್ ಹಂಗ ಸರಳ ಕಾಣಂಗಿಲ್ಲ, ಮುಂದ್ಕೂತ್ ಬಾ, ಮುಂದ್ಕೂತ್ ಬಾ. ಸೆನೆದಾಗ ಸೆನೆದಾಗ ಅತ್ಯಂತ ಸೆನೆದಾಗ ಕರೆದ್ರು. ಮಗಲಾಗ ಬಂದ ಕೂಡಲೇ ಚೆಂಡ ಮ್ಯಾಗ ಕೈ ಇಟ್ಟು ಒತ್ತೆ ಮುಳುಗಿಸ್ಬಿಟ್ರು ನೀರಾಗ.
ಅಜ್ಜಿ
ಚೆಂಡ ಮ್ಯಾಗ ಕೈ ಇಟ್ಟು ಮುಳುಗಿಸಿ ಕೂಡಲೇ ಮತ್ತು ಹೋತ್ ಪ್ರಾಣ ಹೊಂಟತ್ ಸದ ಜೀವ ಹೋಗತ್ತೆ.
ನೀರು ತರಕ್ಕೆ ಹೋದಾಗ ನದಿ ಒಳಗೆ ಹೋಗಿ ನೀರಾಗ ಕಾಯಿ
ಒದ್ದಾಡಿ ಎದ್ದು ಜಾಸ್ಕೊಂಡು ಏನು ಎದ್ದ ಅವ ಏನಂದ ಅವ ದೇವ್ರ ನೋಡಕ್ ಹೋದವ, ಏನು ಮಾರಾಯ ದೇವ್ರ ತೋರಿಸ್ತಾನಂದಿ ಮತ್ತು ಒತ್ತು ಕುತ್ತಿಗೆ ಹಿಡಿದು ಚೆಂಡ ಹಿಡಿದು ಮುಳುಗಿಸಲಾಗ್ತಿದಿಲ್ಲ ನಾವು.
ಪ್ಯಾಕೆಟ್ ಆ ಕೊಡ ತಗೊಂಡು ಹಂಗ ನೀರಾಗ ನದಿಯೊಳಗೆ ನೀರೊಳಗೆ ಹೋಗಿ ಅಲ್ಲೇ ಮುಳುಗಿ
ನಾನಿನ್ನ ಚೆಂಡ ಹಿಡಿದು ಮುಳುಗಿಸುವತ್ನ್ಯಾಗ ನಿನಗೆ ಏನೇ ನೆನಪಾಗಿತ್ತು ಅದನ್ನಟ್ಟ ಹೇಳು.
ಯಾರ ಹೇಳಿದ್ರು, ಮುಳುಗಿರಪ್ಪ.
ನಾನಿನ್ನ ಚೆಂಡ ಹಿಡಿದು ಮುಳುಗಿಸಿದಾಗ ನಿನ್ನ 100 ಎಕರೆ ಜಮೀನು ನೆನಪಾಗಿತ್ತು, ಏನು ನೀ ಆಡಳಿತ ಮಾಡುವಂಥ ಅಧಿಕಾರ ನೆನಪಾಗಿತ್ತು, ನಿನ್ನ ಹೆಂಡತಿ ನೆನಪಾಗಿಗಳು, ನಿನ್ನ ಮಕ್ಕಳು ನೆನಪಾಗಿದ್ರು, ನಿನ್ನ ಪ್ರಪಂಚದ ಯಾವುದೇ ಒಂದು ವಸ್ತುವರಿ ನೆನಪಾಗಿತ್ತು, ನಿನಗೇನು ನೆನಪಾಗಿತ್ತು ಅಂತ ಕೇಳಿದ್ರು ಗುರುಗಳವರು.
ಕೂಡಲೇ ಮುಳುಗತ್ವಿ. ಅವಾಗ ಊರಾಗ ಮಂದೆಲ್ಲ ಹೇಳಿದ್ರು, ನಿನಗೇನು ಗೊತ್ತೈತೇನು,
ಅವ್ರು ಹೇಳ್ದ, ಉದಾಹರಣೆ ಮಾಡಿ ಹೇಳ್ದ, ಎಲ್ಲಿದ ಏನು ನೆನಪು ಮಾಡ್ತೀವಿ, ಜೀವ ಉಳಿದ್ರೆ ಸಾಕಾಗಿತ್ತು, ಜೀವ ಉಳಿದ್ರೆ ನಿನ್ನ ಕೈಯಿಂದ ಉಳಿದ್ರೆ ಸಾಕಾಗಿತ್ತು.
ಯಾಕೆ ಮುಟ್ಟಿದ್ರು ಮುಖೇಶ್ಗಳು ಹಿಂಗಾಗಿ
ಅಷ್ಟು ನಿಸ್ಪೃಹದಾಗ ದೇವ್ರು ಕಾಣ್ತಾನಂತ ಹೇಳಿದ್ರು.
ಹೋಗಿದ್ರು.
ನೀ ಇಲ್ಲಿ ಬಂದಾಗ ಹಿಂಗೆ, ಅಲ್ಲಿ ಬಂದಾಗ ಹಂಗ ಅಂದ್ರೆ ಹಂಗೆ ನಡೀತಾವ.
ಆರಾಮ ದೇವ್ರ ನಿನಗೆ ಗೊತ್ತೇನು, ನಾವೆಲ್ಲ ಶಾಣ್ಯಾರ ಸುಮ್ಮ ದೂರ ಸರಿದು ಬಿಟ್ಟೆವು.
ಹಂಗ ಅದಕ್ಕೆ ಅವ್ರ ಜ್ಞಾನಿಗಳು ಸ್ಥಿರವಿಲ್ಲೋ ಈ ಕಾಯ ಅನ್ನುವಂಥದ್ದು ಘಟ ಇರುವುದರೊಳಗೆ ಗುರುವಿನ ಕೊಡುಗೆ.
ಹಿಂಗೆ ಊರಾಗೆಲ್ಲ
ಒಂದು ಪ್ರಪಂಚ ಅನ್ನೋದಂದ್ರೆ ಹೆಂಗಿರ್ತೈತದ, ಎಷ್ಟು ಮಾಯೆ ಮನುಷ್ಯನಿಗೆ.
ಗಾದೆ ಐದು 5 ದಿವಸ ತಿನ್ನು ಒಂದು ಐದಾರು
ಒಬ್ಬ ರೈತ ದೊಡ್ಡ ಶ್ರೀಮಂತ, ಭಾಳ ದುಡಿದ, ದೊಡ್ಡ ಮನೆ ಕಟ್ಟಿದ್ದ, 4 ಮಂದಿ ಮಕ್ಕಳ,
ಅವಾಗ ಇದೇ ಮತ್ತು ಒಂದ ಬಂಡೆ ಇತ್ತು, ಆ ಬಂಡೆ ಮೇಲೆ
ಅವರಿಗೆಲ್ಲ ಮೊಮ್ಮಕ್ಕಳಾಗಿದ್ರು. ಅದೇ ಆನಂದದೊಳಗಿದ್ದವ, ಆನಂದದೊಳಗಿದ್ದ ಮೊಮ್ಮಕ್ಕಳು ಮದುವೆ ಎಬ್ಬಿಸಿದ.
ಅವಾಗ ಅವರು ಇಷ್ಟ
ಮದುವೆ ಭಾಳ ಬರ್ಜ ದೊಡ್ಡ ಮಂಟಪ ಹಾಕಿದ, ಎಲ್ಲ ನಡೀತೈತೆ. ಎಲ್ಲ ಯಾರ್ಯಾರ ಎಟ್ಟೆಟ್ಟು ಸಂಪತ್ತಿರುತ್ತೆ ಅದನ್ನು ಪ್ರದರ್ಶನ ಮಾಡ್ತಿರ್ತಲ್ಲ.
ಊರಾಗ ಮಂದಿ
ಹಂಗೆ ಭಾಳ ದೊಡ್ಡ ಮಂಟಪ ಹಾಕಿದ, ಎಕರೆಗಟ್ಟಲೆ ಮಂಟಪ, ಮೃಷ್ಟಾನ್ನ ಅಡುಗೆ ಎಲ್ಲ ಅಡುಗೆ ಮಾಡಿಸಿದ್ರು, ಎಲ್ಲ ನಡೆದು ಮದುವೆ ವೈಭವ.
ಬರ್ತಿದ್ರಲ್ಲ,
ಇಬ್ಬರು 4 ಮಂದಿ ಮಕ್ಕಳು ಓಡಾಡಿ ಮೊಮ್ಮಕ್ಕಳ ಮದುವೆ ನಡೀತು.
ಊರಾಗೆಲ್ಲ ವಾತಾವರಣ ಇತ್ತು. ಅವಾಗ ಕೇಳ್ರಿ ರಾಮದಾಸ್ ಕೇಳಿದ್ರ ಅಜ್ಜಿನ, ಯಾಕೆ ನೋವಾಗೈತೆ?
ಅವ್ರಿಗೆ ಒಂದು 75-80 ವರ್ಷ ಆಗಿದ್ದು. ಅಂದ ಕೂಡಲೇ ವಯಸ್ಸಾದ ಮುತ್ಯ ಅವನೇನು ಅಂತ ರೇಷ್ಮೆ ಅಂಗಿ ಹೊರಿಸಿದ್ರು, ರೇಷ್ಮೆ ಪಟ್ಕ ತಂದಿದ್ರು, ಫಸ್ಟ್ ಕ್ಲಾಸ್ ಮೊಸರಾಯ ದೋತ್ರ ಉಡಿಸಿದ್ರು. ಮುದುಕನ ಇದೆಲ್ಲ ವೈಭವ ನೋಡ್ಕೋತ ಕೊಂಡಿರ್ತ ಆನಂದದಿಂದ ಇರ್ಲಿ, ಅವ ಸಾಯಿ ಟೈಮ್ ಬಂದೈತಿ, ಇನ್ನರೇ ಯಾಕೆ ಹೋದ ಆನಂದದಿಂದ ಇರ್ಲಿ ಅಂತ ಹೇಳಿ ಭಾಳ ಮಂದಿ ಎತ್ತರ ಮ್ಯಾಗ ಕುರ್ಚಿ ಮ್ಯಾಗ ಕುರ್ಚಿ ಹಾಕಿ ಕುಣಿಸಿದ.
ನೀರು ತಂದು ಕಡೆ ಕಳಿಸಿ
ಆ ಮುದುಕ ಮೊಮ್ಮಕ್ಕಳ ಮದುವೆ ಭಾಳ ಆನಂದದಾಗಿದ್ದು.
ಕೇಳಿದ. ಅವಾಗ
ಹಂಗಾಗಿ ನಡೆದೈತಿ ಕಾರ್ಯಕ್ರಮ ರೀ, ನಡೆದೈತಿ, ಭಾಳ ಜೋರು ನಡೆದೈತಿ.
ಮನಸ್ಸಿಗೆ ಭಾಳ ನೋವಾಗೈತೆ ಅಂತ ಕೇಳಿದ.
ಎಲ್ಲ ನಡೆದಾಗ ಇನ್ನೇನು ಸ್ವಲ್ಪ ಸಮಯದಾಗ ಅಕ್ಕಿ ಕಾಳು ಬಿಡುವಂಥ ಟೈಮ್ ಅಕ್ಕಿ ಕಾಳು ಬೀಳ್ಬೇಕು ಅನ್ನೋ ಇನ್ನೊಂದು ಸ್ವಲ್ಪ ಟೈಮ್ದಾಗ ಮುದುಕ ಬಿಕ್ಕಿ ಬಿಕ್ಕಿ ಅಳಾಕ್ ಹತ್ತಿ ಬಿಟ್ಟ.
ಮನಸ್ಸಿಗೆ ಭಾಳ ನೋವಾಗೈತೆ ಅಂತ ಹೇಳಿ ಅವ ಹೋಗ್ಯಾನ ಸತ್ತಾನ ಮನಸ್ಸಿಗೆ ನೋವಾಗೈತಿ. ಆದ್ರೆ ನಿಮ್ಮಂಥವ್ರು ಜ್ಞಾನಿಗಳು ಇಲ್ಲಿ ಬಂದರು ಕೂಡಲೇ ಉಪದೇಶ ತಗೊಂಡು ಆ ಉಪದೇಶ ತಗೊಂಡು ಏನು ನೆನಪೈತೆ, ಊರಾಗೆಲ್ಲ ಮಂದಿ ಮಾತಾಡತ್ತಾರೆ, ಆದ್ರೆ ನನ್ನ ಮನಸ್ಸಿಗೆ ನೋವಾಗೈತೆ.
ಅವನು ಮನ ಮನ ಅಳಾಕ್ ಹತ್ತಿ ಬಿಟ್ಟ. ಅವ್ರಿಗೆಲ್ಲ ಮಕ್ಳು ಹುಚ್ಚ ಹಿಡಿತು, ನಾವೇನು ಅವೇನು ಬಂಗಾರ ಹಾಕಿಲ್ಲ, ಏನು ರೇಷ್ಮೆ ಅಂಗಿ ಹೊರಿಸಿಲ್ಲ, ರೇಷ್ಮೆ ಪಟ್ಕ ತಂದಿಲ್ಲ, ಮೊಸರಾಯ ದೋತ್ರ ತಂದಿಲ್ಲ, ಅವ್ನು ಏನು ಕಮ್ಮಿ ಮಾಡಿದೇವು ಕೇಳ್ರಿ ಅಂತ ಹಿರಿಯರು ಕಳಿಸಿದ್.
ಆದ್ರೆ ಕೂಡಲೇ ಎಲ್ಲಿ ಹೋದ, ಹೆಂಗೆ ಹೋದ
4 ಮಂದಿ ಹಿರಿಯರು ಬಂದು ಅವ್ನು ಜೋಡಿದಾರ ಇರ್ತಾರಲ್ಲ ವಾರಿಗೆ ಅವ್ರು, ಯಾಕಿಂತ ಕಾರಣ ಕಟ್ಟದಾಗ ಅಳತಿಪ್ಪ, ಬಿಕ್ಕಿ ಬಿಕ್ಕಿ ಯಾಕೆ ಅಳಾತಿದಿ, ನಿನಗೇನು ಕಮ್ಮಿ ಮಾಡ್ಯಾರ ನಿನ್ನ ಮಕ್ಳ ನೀನು?
ಆ ಮುದುಕನ ಕರ್ಕೊಂಡು ರಾಮದಾಸನ ನದಿ ಕಡೆ ಹೋದ.
ಅವ್ನು ಹೇಳ್ತಿದ್ದ, ಹಂಗ ಅಳ್ಕೋತ ಹೇಳ್ತಿದ್ದ, ನನಗೇನು ಅವ್ರು ಕಮ್ಮಿ ಮಾಡಿಲ್ಲ, ನನಗೇನು ಮತ್ತೆ ಯಾಕೆ ಅಳ್ತಿ, ಸುಮ್ಮನೆ ಯಾಕೆ ಅಳ್ತಿ, ಎಲ್ಲ ಇದ್ರು ಯಾಕೆ ಅಳ್ತಿ ಅಂತ ಕೇಳ್ಕೊಳ್ಳೆ.
ಏನು ನಡೀತೈತೆ ನೋಡ್ಬೇಕಂತ ಹೇಳಿ ಊರಾಗ ಮಂದಿ ಅವರು ನದಿ ದಂಡಿಗೆ ಹೋಗಿ ನಿಂತ ಮೊಮ್ಮಗಳ ಹೆಸರು ಭೀಮಪ್ಪ.
ಇಲ್ಲ, ಒಂದು 5-6 ತಿಂಗಳಿಂದ ನಮ್ಮ ಮುದುಕಿ ಸತ್ತೈತಿ, ಆಕೆ ಇದ್ದು ಇದನ್ನ ನೋಡಿದ್ರೆ ಬಹಳ ಸಮಾಧಾನ ಆಕಿತ್ತು ನನಗಂದ.
ಹೋದ್ರೆ ನಿಮ್ಮಂಗೆ ಯಾರು ಭೀಮಪ್ಪನ ಹೆಸರು
ಈ ಕಾರಣ ಕಟ್ಟದಾಗ ಆ ಮುದುಕಿ ನೆನಪಾಗಿತ್ತು ಅವ್ನು. ಹಿಂಗಿದೆ ಪ್ರಪಂಚ ನಮ್ದು. ಅಂದ್ರೆ ಎಲ್ಲಾ ಕೈ ಬಿಟ್ಟು ಆದ್ರೂ ಸಹಿತ ಅದನ್ನ ಆ ಮೋಹ, ಆ ಮಾಯಾ ಮೋಹದೊಳಗೆ ಅದರೊಳಗಿನ ವಿಮುಕ್ತ ಆಗೋದು ಬಹಳ ಕಠಿಣ ಐತಿ.
ಅವನು ಹೋದ್ರೆ ನೀರು ಬಾರಪ್ಪ ಅಂತ. ನೀರು ಕೂಡ ಮತ್ತೆ ನೀರು ಕುಡ್ದಾಕ
ಅದಕ್ಕೆ ಜ್ಞಾನಿಗಳು, ಸಂತರು, ಶರಣರು ಈ ಒಂದು ನಿತ್ಯ ನಿಯಮ, ಧ್ಯಾನ, ಉಪವಾಸ, ಇವೆಲ್ಲ ಜೀವನ ಅನ್ನೋದು ಬಹಳ ಚಕ್ರ, ಒಂದು ಚಕ್ರದ ಒಂದು ಹೇಳ್ತಲ್ಲ.
ನಿಧಾನ. ಅವಾಗ ಅವ್ರು ಕೇಳಿದ್ರು ರಾಮದಾಸನ, ನೀ ಎಲ್ಲಿದ್ದಿ, ಏನು ಮಾಡ್ತಿದ್ದಿ? ಅವ ಹೇಳ್ದ, ನಾನು ಏನು ಜ್ಞಾನ ಹಿಡ್ಕೊಂಡು ನದಿ ಒಳಗೆ ಇರೋದಕ್ಕೆ ಅಷ್ಟೇ ನೆನಪೈತೆ, ಎಲ್ಲ ಏನು ಬ್ರಹ್ಮ
ಅಭಿಮನ್ಯು ಹೆಂಗೆ ಒಂದು ಇದ್ರಾಗ ಸಿಕ್ಕಿರ್ತಲ್ಲ ಚಕ್ರದ ಹಂಗೆ ಇದ್ದಂಗೆ ಐತಿ. ಇದ್ರಾಗ ಪಾರಾಗಿ ಹೊರಗೆ ಬರ್ಬೇಕಾದ್ರೆ ಅಷ್ಟೇ ಕಠಿಣ.
ಏನು ಎಲ್ಲ ಏನು ಐತಿಲ್ಲ, ನಾನು ಈ ಲೋಕದಲ್ಲಿ ಬಿಟ್ಟು ಸ್ವರ್ಗದೊಳಗೆ ಇದ್ದಂಗೆ ಐತೆ.
ಅದಕ್ಕೆ ಹಿಂದೆ ಬೆನ್ನ ಮ್ಯಾಗ ಹೆಂಗೆ ಕೃಷ್ಣ ಪರಮಾತ್ಮ ಇದ್ದ ನೋಡೊಮ್ಮೆ. ಅದ ಏನಾತಂದ್ರ ರಾಮನಿಗೆ ಜಯ ಸಿಕ್ತು, ಸೀತಾನ ಅಪಹರಣ ಆಗಿ ಹೋಗಿತ್ತು, ಅಲ್ಲೆಲ್ಲ ರಾವಣನ ವಧೆ ಆಯ್ತು, ಸೀತಾನ ಕರ್ಕೊಂಬಂದು ಅರಮನೆ ಪ್ರವೇಶ.
ಸದಾ ಕಾಲ ನಿತ್ಯ ನೇಮ ಉಪಾಸನ, ಧ್ಯಾನ, ಉಪವಾಸ, ಸಾಧು ಸಂತರ ನಿನ್ನಂಥವ್ರು ಕಾಲ ಮಾಡ್ತಾನೆ. ನೀರಾಗ ಕಾಲು ಅಷ್ಟೇ ನೆನಪೈತೆ ಹೊರತಾಗಿ ನನಗೆ ಜೀವನ ಮುಕ್ತಿ ಅಂತ ಗೊತ್ತಿಲ್ಲ.
ಆಮೇಲೆ ಆಗಿ ಹೋಗಿ ಹಿಂದಿನ ಇತಿಹಾಸ ಪರಂಪರೆ ನಮ್ಮೆಲ್ಲ ರಾಮ ಅವತಾರ.
ಹಿಂಗೆ ಅವ್ನು ಹೇಳಿದಂದ್ರೆ
ನಾವು ಏನೋ ಸೀತಾ ರಾಮ ಅತ್ಯಂತ ಆನಂದದ ಕಾಲ ಮಾಡೋದ್ನಾಗ ಸೀತಾ ಗರ್ಭಿಣಿ ಇದ್ಲು.
ಪರಿವರ್ತನೆ ಮನುಷ್ಯ ನಾನು ಬ್ರಹ್ಮ
ಆಮ್ಯಾಗ ಅವ ಏನೋ ಆಗ ಒಂದು ಶಬ್ದ ಮಾತಾಡಿದ, ನಾ ಬಿಟ್ಟು ಹೆಂಡ್ತಿನ ಅಳಕ್ ಸಟ್ ರಾಮ ಅಂದ.
ಸಾಕಷ್ಟು ಸಂತಾಪ ಆ ಹಗು ಆಗಿರುವಾಗ ಅವರು
ಅಂದ್ರೆ ನಾನು ಅದೇ ಅಂದ್ರೆ ಆಕೆ ಅಂತ ಪವಿತ್ರತೆ ಉಳಿದಿಲ್ಲ ಅನ್ನುವಂಥ ಸಂದೇಹ ವ್ಯಕ್ತಪಡಿಸಿದ. ಅದಕ್ಕೆ ರಾಮ ಇಂಥ ಒಬ್ಬ ಪ್ರಜೆ ಇಂಥ ಮಾತು ಬಂದೈತೆ ಅಂತ ಕೂಡ ಆಕಿನ ಅರಣ್ಯಕ್ಕೆ ಬಿಟ್ಟು ಬಾತ್ ಲಕ್ಷ್ಮಣನ ಕಳಿಸಿದ.
ಮಹಾರಾಜ ಒಂದು ಸಮುದ್ರ ಮನೆ ಆ ಊರು ಮನೆ
ಅರಣ್ಯಕ್ಕೆ ಬಿಟ್ಟು ಅಲ್ಲಿ ಒಬ್ಬ ಋಷಿ ಆಶ್ರಮದಾಗ ಆಯ್ತು, ಬೆಳೆದ್ರು, ಲವ ಕುಶ ಮಕ್ಕಳು ಹುಟ್ಟರು.
ಆಜು ಬಾಜು ಮನೆಗಳು ಎಲ್ಲ ಎಲ್ಲ ಅಡ್ಡಾಡಿ
ಇತಿಹಾಸ ನಿಮಗೆಲ್ಲ ಗೊತ್ತೈತಿ.
ಅಲ್ಲೆಲ್ಲ
ಆ ನಂತರ ಹುಡುಗ ಬೆಳೆದು ದೊಡ್ಡವರಾದ್ರೆ ಅಷ್ಟೇ ಅಲ್ಲ, ಬಿಲ್ಲು ವಿದ್ಯೆ, ಬಾಣ ವಿದ್ಯೆ ಭಾಳ ಪಾರಂಗತರಾದ್ರು.
ಎಲ್ಲ ಮನೆಗೆ ಬಂದೊಂದು ಯಾರು
ಭಾಳ ಪಾರಂಗತರಾದ್ರು. ರಾಮ ಎಲ್ಲ ಅರಮನೆ ಪ್ರವೇಶ ಮಾಡಿದ, ರಾಜ್ಯಭಾರ ಮಾಡ್ಲಕತ್ತ.
ಒಳಗೆ ಕಾಲು ಅವ್ರಿಗೆ ನೆನಪುಳಿದು ಭಯಾನಕ ದೊಡ್ಡ ಮುದುಕನಲ್ಲ, ವಯಸ್ಸಾದ ಒಂದು ಅರಿವಿ ಒಣ ಬೆಂಕಿ ಹತ್ತು ನೀರು ಆಗೈತೆ,
ಮಾಡ್ತಾ ಮಾಡ್ತಾ ಒಂದ್ ದಿವಸ ಏನಾತಂದ್ರ ಅಶ್ವಮೇಧ ಯಾಗ ಕುದುರೆ ಅಶ್ವಮೇಧ ಯಾಗ ಮಾಡಕ ಕುದುರೆಯನ್ನು ಬಿಟ್ಟಪ್ಪ. ಅದಕ್ಕೆಲ್ಲ ಮುಂದೆ ಹಣೆ ಪಟ್ಟಿ ಹಾಕಿದ್ದ, ಅದ್ರ ಮ್ಯಾಗೆಲ್ಲ ಬರೆದಿದ್ದ.
ಕುದುರೆ
ಈ ಕುದುರೆ ನೋಡಿದರೆಲ್ಲ ಅದಕ್ಕೆ ಶರಣಾಗತರಾಗಿ ಕಪ್ಪು ಕಾಣಿಕೆಗಳನ್ನು ಕೊಟ್ಟು ಶರಣಾಗತ ಆಗ್ಬೇಕು.
ಕೂಡ ಅದ್ರ ಹೊಲ
ಇಲ್ಲ ಅಂದ್ರೆ ಅದನ್ನು ಕಟ್ಟಿ ಯುದ್ಧ ಮಾಡಬೇಕು, ಕುದುರೆ ಕಟ್ಟಿ ಯುದ್ಧ ಮಾಡಬೇಕು.
ಹಿಂಗೆ ಒಬ್ಬೊಬ್ಬರ ಮನ್ಯಾಗ ಒಣ ಇತ್ತಂದ್ರೆ ಆ ಮನ್ಯಾಗ ಹೋಗಿ ದಳದ
ಅಶ್ವಮೇಧ ಎಲ್ಲ ರಾಜ ಮಹಾರಾಜರ ರಾಮ ಅಂದ್ರೆ ಅವತಾರಿ ಪುರುಷ, ಅವನ ಪರಾಕ್ರಮ ಎಲ್ಲರಿಗೂ ಗೊತ್ತು.
ಕೇಳಿ
ಲಕ್ಷ್ಮಣ ಮಹಾನ್ ಶೂರ, ಹಿಂಗೆಲ್ಲ ಗೊತ್ತು.
ಸಪ್ತಾಹ ಮಾಡುವಂತಿಗೆ ಊಟ
ದೊಡ್ಡ ಶಯನ. ಅದರೊಳಗೆ ರಾಮನ ಪರಮ ಶಿಷ್ಯ ಅಂದ್ರೆ ಹನುಮಂತ ಬಹಳ ಮಹಾನ್ ಪರಾಕ್ರಮಿ. ಅವ ಈ ಭೂಮಿ ತೂಕದ ಗದಾ ಎತ್ತುವಂತ ಸಾಮರ್ಥ್ಯ ಅಂದ್ರೆ ಇಂಥ ಆತ್ಮಜ್ಞಾನದಾಗ ಅಂತ ಶಕ್ತಿ ಇರ್ತೈತಿ.
ಪ್ರಸಿದ್ಧ ಕೇಳಿದವರು
ಅಂಥ ಶಕ್ತಿಯನ್ನು ಗಳಿಸಿದಂಥ ಹನುಮಂತ. ಇಂಥವೆಲ್ಲ ಇರಾಕಾಗಿ ಯಾರ ಕುದುರೆ ಉತ್ಸಾಹ ಮಾಡ್ತಾರೆ, ಅರಣ್ಯ ಮಾರ್ಗವಾಗಿ ಹೊಂಟು ಬಿಡ್ತಾರೆ ಕುದುರೆ.
ಆ ಏನು ಮನ್ಯಾಗ ನಿಮಗೆ ಸಪ್ತಾಹ ಮಾಡ್ರಿ, ಎಲ್ಲಾರು
ಹೋಗುದಾಗಿ ಇವ್ರು ಲವಕುಶ ನಿಂತಾರೆ, ಅವ್ರ ಕೈ ಸಿಗ್ತದೆ ಕುದುರೆ.
ಹಿಂಗ
ನೋಡು ಮ್ಯಾಗಿನ ಹಣೆಪಟ್ಟಿ ನೋಡು ಬರ್ದಿದ್ರು, ಕುದುರೆ ಯುದ್ಧ ಮಾಡಬೇಕು, ಇಲ್ಲಂತಂದ್ರೆ ಕುದುರೆ ಕಟ್ಟಿ ಯುದ್ಧ ಮಾಡ್ಬೇಕು, ಇಲ್ಲಂದ್ರೆ ಕಪ್ಪು ಕಾಣ ಇಟ್ಕೊಂಡ್ಬಿಡ್ಬೇಕು.
ಅವ್ರ ಮುಂದೆ ಮತ್ತೆ ಯಾರ್ಯಾರು ಕರ್ಕೊಂಡು ಆದ್ರೆ ಏನು ಬಂದಿದ್ದು ಅವ ಮನಿಲ್ಲ. ಅವ್ರು ಮಾಡಿದಂತ ಒಂದು 15 ರೂಪಾಯಿ
ಅವರು ಮತ್ತು ಅವ್ರು ಯಾರು ಅವನ ವಂಶದ ನಿಂತರ ಲವ ರಾಮನ ಮಕ್ಕಳು ಅವರು.
ಹಿಂಗ ಅಂತಂದ ಹಿಂಗೆ ಕುದುರೆ ಎಲ್ಲ ಹಿಂಗೆ
ಆಗ ಗುರ್ತಿದ್ದಿದ್ದಿಲ್ಲ. ಅವಾಗ ಕುದುರೆ ಕಟ್ಟಿದ್ರ ಹುಡುಗರು, ಕಟ್ಟಿದ ಕೂಡಲೇ ಮಹಾನ್ ಅತ್ಯಂತ ಎಲ್ಲ ಥರದ ವಿದ್ಯೆಗಳನ್ನು ಕಲ್ತಿದ್ರು.
ಜಾಗ ಇಟ್ಟಿಲ್ಲ. ಹಿಂಗೆ ಮತ್ತೆ ಕುದುರೆ ಮತ್ತೆ ಸಾಕಷ್ಟು ತ್ರಾಸ.
ಶಬ್ದ ಭೇದಿ ಬಾಣ ಪ್ರಯೋಗ ಮಾಡೋದು, ಜನರನ್ನೆಲ್ಲ ಒಂದು ಮೋರ್ಚೆ ಹೋಗುವಂಥ ಬಾಣ ಪ್ರಯೋಗ, ಇಂಥವೆಲ್ಲ ಕಲ್ತು ಬಿಟ್ಟಿದ್ರು ಅವ್ರು.
ಮತ್ತು ಪವಾಡ ಪವಾಡ ಅಂದ್ರೆ ಗದಲ
ಕುದುರೆ ಕಟ್ಟ ಆದ ಕೂಡಲೇ ಮುಂದೆ ಸೈನಿಕರು ಆದ್ರು, ಸೈನಿಕರು ಎಷ್ಟು ಮಂದಿ ಸೈನಿಕರು ಎಲ್ಲರನ್ನೂ ಬಾಣ ಬಿಟ್ಟೆಲ್ಲ ಮೋರ್ಚೆ ಮಾಡಿ ಕೆಡವಿಬಿಟ್ರು.
ಬರೇ ಒಂದು ಮನ್ಯಾಗ ಬೆಂಕಿ ಹತ್ತಿದ್ರು.
ಆಮ್ಯಾಗ ಒಬ್ಬೊಬ್ಬರ ಪಾಳೆ ಬರ್ತದೆ.
ಎಲ್ಲಾರು ಮತ್ತೆ
ಭರತ್ ಹೋದ, ಶತ್ರುಘ್ನ ಹೋದ, ಆಮ್ಯಾಗ ಲಾಸ್ಟ್ ಬಂದ
ಊಟ ಮಾಡಿದಾರು ಏನು ತಿಳ್ಕೊಂಡಾರ. ಇಲ್ಲೊಬ್ರು ಭಕ್ತರು ಮನ್ಯಾಗ ಏನು ರಮೇಶ್ ಕರ್ಕೊಂಡು ಹೋದ.
ಲಕ್ಷ್ಮಣ ದೇವರು ಹೋದರು. ಲಕ್ಷ್ಮಣ ಹೋದ ನಂತರ ಕೊನೆಗೆ ಯಾರ ನಂಬರ್ ಬಂತಪ್ಪ ಅಂದ್ರೆ ಎಲ್ಲಾರನ್ನೂ ಮೋರ್ಚೆ ಮಾಡಿಬಿಟ್ರು ಅವರು.
ಜನ ಸೂಕ್ಷ್ಮ
ಅಷ್ಟೊಂದು ಪರಾಕ್ರಮಶಾಲಿಗಳಾಗಿದ್ರು ಅಂದ್ರೆ ಅವತಾರಿಕನ ಮಕ್ಕಳು ಅವರು.
ದ್ರೋಣ ಸಹಿತ ಉಪಯೋಗ ಮಾಡ್ತಾರೆ
ಕೊನೆಗೆ ಹನುಮಂತರ ಪಾಳೆ ಬಂತು.
ಅವ್ರಿಗೆ ಗೊತ್ತಾತದ ಅಲ್ಲಿ ಯಾರು
ಹನುಮಂತ ಮಹಾಸೂರಿದ್ದ ಕರೆ ಅಲ್ಲಿ ಹೋಗಿ ನಿಂತ ಅವರ ಹುಡುಗರು ನಾವು ಬಾಲಕರು ನೋಡಿ ನಾವು ಕಣ್ಣಲೆ ಇಷ್ಟು ಸಣ್ಣ ಹುಡುಗರು ಇಷ್ಟು ಪರಾಕ್ರಮಶಾಲಿ ಅದಲ್ಲ.
ಆವಾಗ ಅವ್ರು ಎಲ್ಲಾರು ಮನ್ಯಾಗ
ಅವತ್ತು ಅತ್ಯಂತ ಅವನ ದೃಷ್ಟಿಯೊಳಗೆ ಅವರು ಏನೋ ಒಂದು ಒಂದು ರತ್ನದಂತೆ ಕಾಣ್ತಿದ್ರು ಅವರು. ಎಲ್ಲ ಎಂತೆಂಥ ಅತಿರಥ ಮಹಾರಥಿಗಳು ಎಲ್ಲರೂ ಮೋರ್ಚೆ ಹೋಗಿ ಬಿದ್ದರು.
ಏನು ಮನ್ಯಾಗೆ
ಅವ ಸುಮ್ಮನೆ ನಿಂತು ಬಿಟ್ಟ ಹನುಮಂತ.
ಅವ್ರು ಯಾರಿಗೂ ಗೊತ್ತಿಲ್ಲ.
ಅವ್ರು ಕೂಡ ಯುದ್ಧ ಮಾಡಕ್ ಅವ ಹೇಳ ಎದಕ್ಕೆ ಬಂದಿದ್ರಿ ನೀವು ಹುಡುಗರು ಕೇಳ್ತಿದ್ದವು, ಯುದ್ಧಕ್ಕೆ ತಯಾರಾಗತ್ತೆ ಹೇಳ್ತಿದ್ರು.
ಆ ಮನೆಗೆ ಹೋದ ಬಾಗಿಲು ಅವ್ರಿಗೆ ಗೊತ್ತಾತ.
ಅವ ಇದನ್ನೆಲ್ಲ ಕೇಳಿ ಅವ ಹನುಮಂತ ಕಣ್ಣು ಮುಚ್ಚಿ ಪರಮಾತ್ಮನ ನಾಮಸ್ಮರಣೆ ಮಾಡಕತ್ತಾವ, ಅಂದ್ರೆ ದೇವ್ರ ನೆನಲಾಕತ್ತಾವ.
ಅವ್ರು ಹೋಗಿ ಒಳಗೆ ಬಾಗಿಲ ಕಾಲು ಬಿಟ್ಟು ಅತ್ತ ಎದ್ದು ನಿಂತರು. ಎದ್ದು ನಿಂತು ನೀ ಅಂತಂತಾರು ಅಂದ್ರು ಯಾರು ಬಡ್ಕೊಟ್ಟಿಲ್ಲ ನೀ ಬಂದು ನಾ ಏನು
ದೇವ್ರಿಗೆ ಪ್ರಶ್ನೆ ಹಾಕಿದ ಹನುಮಂತ ಏನಂತಂದ್ರೆ, ಈ ಬಾಲಕರು ಇಷ್ಟೊಂದು ಸೂರತನದ ಮಾತುಗಳು ಅವರಲ್ಲಿ, ಇವ್ರು ಹಡೆದಂತ ತಾಯಿ ತಂದೆ ಯಾರು ಅಂತ ಪ್ರಶ್ನೆ ಮಾಡಿದ ಮನುಷ್ಯನವರು.
ಎಂತೆಂಥವ್ರೆಲ್ಲ ಮನುಷ್ಯ ಯಾರು ಇಲ್ಲ, ಎಲ್ಲ ಈಗೆಲ್ಲ ಚೇಂಜ್ ಕಟ್ ಮಾಡೋರು ಎಲ್ಲಾರು ಬಂದು ಹೋಗ್ಯಾರ.
ಆದ ಕೂಡ ಮತ್ತೆ ಯಾರನ್ನ ತೋರಿಸ್ಬೇಕು? ಅವ್ರು ಹಡೆದಂತ ತಾಯಿ ತಂದೆ ಯಾರು ಅಂದ್ರೆ ಅವರು ರಾಮ ಸೀತಾ ಅವರೇ ಎದುರಿಗೆ ಬಂದ್ರು.
ಅವ್ರನ್ನ ಯಾರೂ ಬಡ್ಕೊಟ್ಟಿಲ್ಲ ಅಂದ್ರೆ ನೀ ಭಾಳ
ಯಾರು ಪರಮ ಶಿಷ್ಯ ಹನುಮಂತಿದ್ದ ಅವರೇ ಎದುರಿಗೆ ಬಂದರು.
ನೀವು ಒಂದು ವಾಸ ಬಂದು ಮನ್ಯಾಗ ಹಾಕಿ ನಾ ಏನು
ಈ ಅಂದ್ರೆ ಅವಾಗ ಗೊತ್ತಾತು ಇವರು ನನ್ನ ಗುರುವಿನ ರಾಮದೇವರ ಮಕ್ಕಳು.
ಆಯ್ತು, ಆರತಿ ಮಾಡಿ
ಅವಾಗ ಗೊತ್ತಾತು.
ಹೋಗಿ
ಗೊತ್ತಾದ ಕೂಡ ಅವರು ಯುದ್ಧ ಎಲ್ಲ ಏನೋ ಸುಮ್ಮ ಕೈ ಮುಟ್ಕೊಂಡಿತ್ತು, ಕೈ ಮುಟ್ಕೊಂಡಿತ್ತು ಬಿಟ್ಟು ಆ ಹುಡುಗರಿಗೆ ಅವ್ರು ಕೂಡ ಹಂಗೆ ಯುದ್ಧ ಶಕ್ಯ ಐತಿ ಅಂದ ಕೂಡಲೇ
ಎಲ್ಲ
ಮುಂದೆ ಮತ್ತೆ ಹನುಮಂತ ಸೋತು ಬಿದ್ದ ಬಳಿಕ ಮತ್ತೆ ರಾಮ ಬರವ.
ಎಲ್ಲರಿಗೆ ಐತದ.
ಹನುಮಂತ ನಿಂತು ಬಿಟ್ಟ ನೀವು ಓಡಿ ಹೋಗಿ ನೀವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂದವರು ಅವನಿಗೆ ಒಂದು ಬಾಣ ಪ್ರಯೋಗ ಮಾಡಿದ್ರು ಹನುಮಂತನಿಗೆ.
ಜೊತೆಗೆ ದೇಶಭಕ್ತರಂತ ಎಷ್ಟು ಯಾಕೆ
ಅವನೆಲ್ಲ ಹಗ್ಗದಿಂದ ಸುತ್ತಿ ಕಟ್ಟಿ ಹಾಕಿಬಿಟ್ರು.
ದೇವರು ನಾನು ಎಲ್ಲ
ಕಟ್ಟಿ ಹಾಕಿದ ಕೂಡಲೇ ಅವರು ಕಡೆಗೆ ಒಬ್ಬನಿತ್ತ, ನೀವು ಹೋಗ್ಕನಪ್ಪ ಅಂತ ಹೇಳಿ ಒಬ್ಬನಿತ್ತ.
ತಿಳುವಳಿಕೆ ಮಾತು. ಸಮೀಪ 10 ಬೈಗಾರ ಸಣ್ಣವ್ರು ಹಾಕ್ಬಿಡ್ತಾರೆ.
ಒಬ್ಬ ಊಟ ಮಾಡಿ ಪ್ರಸಾದ ಊಟ ಮಾಡ್ಕೊಂಡ್ಬರ್ಬೇಕು ಅಂತ. ಹಂಗಾರೆ ಅವ್ನು ಕೇಳಿದ ಹನುಮಂತನ, ನಿನ್ನ ಊಟ ಅಂತ ಕೇಳಿದ್ರ ಹುಡುಗರು ಅವರು. ನಿನ್ನ ಊಟ ನಮಗೆ ಊಟ ನೀವು ಕೊಟ್ರೆ ಊಟ ಅಂದವರು, ನೀವು ಹಾಕಿ ತಂದು ಕೊಟ್ರೆ ಊಟ.
ಬರೀ ಮಾಡ್ಕೊತಿರ್ಲಿಲ್ಲ. ಹಿಂಗೆ
ಒಬ್ಬನಿತ್ತ ಊಟ ಮಾಡಿದ ತಮ್ಮಂದು ಆ ಹನುಮಂತನಿಗೆ ಪ್ರಸಾದ ಒಟ್ಟಿಗೆ ತೊಗೊಂಬ ಊಟ ತೊಗೊಂಬಂದ್ರು ಅಂತ ಅವ್ರೊಬ್ರು ಊಟ ಮಾಡಿದ್ರು.
ಪ್ರಸಾದ ಮಾತುಗಳು ಮಾತಾಡಬೇಕು, ಎಲ್ಲ ಮಾಡಿ ಮನ್ಯಾಗ ಲೆಕ್ಕ ಸಾಕಿತ್ತು
ಅವ್ನು ನೀನು ಊಟ ಮಾಡಂದ್ರು. ಹೆಂಗೆ ಮಾಡಲಿಲ್ಲ ಅಂದ, ಊಟ ಕೈಯಾಗ ಕಟ್ಟಿ ಬಿಟ್ರಿ ಅಲ್ಲ, ಊಟ ಹೆಂಗೆ ಮಾಡಲಿಲ್ಲ ಆತನು ಅಲ್ಲಿ ಹೆಂಗೆ ಮಾಡೋದು?
ಮನುಷ್ಯನ
ನೀವು ಉಣಿಸ್ರಿ ಅಂತ, ನೀವು ಉಣಿಸ್ರಿ ಅಂದ್ಕೂಡ ಅವ್ನ ಊಟ ಅವನ ತುತ್ತು ಬಾಯಾಗ ತುತ್ತು ಹಾಕಲಕತ್ತ.
ಯಾರು ಓಡಿ ಹೋಗಿಲ್ಲ. ಸದಾ ನೋಡಿ ಜ್ಞಾನಿಗಳ ಕೇಳ್ತಾರೆ, ಇದನ್ನ ಏನಂತ
ಅವಾಗ ಒಂದೊಂದೇ ತುತ್ತ ಕಣ್ಣಾಗಿ ನೀರು ದಳ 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 ನೀರು ಹೋಗ್ತಿದ್ದವನು ಹನುಮಂತನ.
ಅಲ್ಪ ನಿಮಗೆ ದೇವರ ಒಂದು ಸಿಟ್ಟು ಹೋಗು ಬೇಸರ
ಯಾಕಂದ್ರೆ ಆನಂದರ ರಾಮನ ಜೊತೆಗೂ ಬದುಕಲಾಕ ಸಮಯ ಸಿಕ್ತು. ರಾಮನ ಮಕ್ಕಳು ಅವತಾರಕ್ಕೆ ನನ್ನ ಗುರುವಿನ ಮಕ್ಕಳ ಕೈಲಿ ತುತ್ತು ಹಾಕ್ಸ್ಕೊಳ್ತು ಭಾಗ್ಯ ಸಿಕ್ತಂದವನ ಅವ ಆನಂದದಿಂದ ಅಳಾಕತ್ತಿ ಬಿಟ್ಟ ಹನುಮಂತ.
ಬೇಕಾದ ಬೇಸರ ಅಂದ್ಕೂಡಲೇ ಮನ್ಯಾಗ ಬಚ್ಚಾರ ಒಂದು
ಅವಾಗ ಮುಂದದ ರಾಮನಿಗೆ ಸುದ್ದಿತ್ತು. ರಾಮ ಬಂದ ಇನ್ನೇನೋ ಯುದ್ಧದ ಸನ್ನಿವೇಶ ಬರ್ತಿತ್ತು. ಅವ್ರಿಗೆ ಯಾರು ಈ ಬಿಲ್ಲು ವಿದ್ಯೆ ಕಲಿಸಿದ್ರು? ಆ ಗುರುಗಳು ಅಲ್ಲಿ ಬಂದರು.
ಬಿದ್ದು
ಅವ್ರು ನೋಡಪ್ಪ, ಈ ಭೂಮಿ ಆಳುವಂಥವ್ರು ರಾಮದೇವ, ಈ ಎಲ್ಲ ರಾಜ್ಯಕ್ಕೆ ಅವರೇ ಅದು ಅಧಿಪತಿಗಳು.
ಆದ್ರೂ ನಾವು ಹೋದಾಗ ಮನುಷ್ಯ
ಅವ್ರ ಮ್ಯಾಗ ಯುದ್ಧ ಬಿಲ್ಲ ಪ್ರಯೋಗ ಅಂದ್ರೆ ಹೇಳಿಲ್ಲ ಅವನಿಗೆ ಮಪ್ಪದ ನಿಂಗ ತಿಳಕ್ ಹೋಗ್ಲಿಲ್ಲ ಅವ.
ಅದೇ ಗುರುಗಳು ಮುಂದೆ
ಅವ್ರ ಮ್ಯಾಗ ನಾವು ಪ್ರಯೋಗ ಅವ್ರಿಗೆ ಶರಣ ಹೋಗ್ಬೇಕಂತ ನಾವು ಅವ್ರ ಗುರು.
ಅತ್ಯಂತ ಕಳ್ಕೊಳ್ಳಿ ಇರ್ತಾರೆ.
ಅವಾಗ ಎರಡು ಹುಡುಗರು ನಮಸ್ಕಾರ ಮಾಡಿದ್ರು.
ಯಾಕೆ ನಮ್ಮ ಅನುಕೂಲ
ರಾಮ ಅವನು ಗುರುವಿನ ಕಡೆ ಸೊನ್ನೆ, ಆ ಋಷಿ ಕಡೆ ಮೋತಿ ನೋಡ್ಬಿಡ್ದ ಸೊನ್ನೆ ಮಾಡಿದ, ಇವ್ರು ನಿನ್ನ ಮಕ್ಕಳದ ಅಂದ್ರೆ ಎಷ್ಟು ಸೂಕ್ಷ್ಮ ಇರ್ಬೇಕು.
ಮುಂದೆ ನಿನ್ನ ಸಿಗಾಕ ಸಾವು ಯಾರು ಬಿದ್ದಿರ್ತಾರೆ.
ಹಿಂಗ ಅವತಾರ ಕಾರ್ಯದೊಳಗೆ ಸಹಿತ ಇಂಥ ಒಂದು ಮಹತ್ವ, ಗುರು ಭಕ್ತಿ ವೈರಾಗ್ಯ ಅನ್ನುವಂಥದ್ದನ್ನ ಅವರು ಮಹಾತ್ಮರು ಸಂತರು ಕೃಷ್ಣ ಅವತಾರದಾಗ ಸಾಕಷ್ಟು ಘಟನೆಗಳಾಗ್ಯಾವ, ರಾಮ ಅವತಾರದಾಗ ಸಾಕಷ್ಟು ಇಂಥವೆಲ್ಲ ಘಟನೆಗಳಾಗ್ಯಾವ.
ಗಾಳಿ ಎಂಬುವುದು ಗಾಳಿಯ ತರ ಜೀವಿಸು. ಗಾಳಿ ಅನ್ಬೇಡ, ಸಾಧನ ಮಾಡ್ಬೇಡ ಅವರೇ ಹೇಳ್ತಾರೆ. ಅದನ್ನ ಯಾಕೆ ನಂಬ ಅಂದ್ರೆ ಒಂದು ಬೇಗಳ
ಕೃಷ್ಣ ಪರಮಾತ್ಮ ಅಂತ ಮಾತನ್ನ ಹೇಳಿದ ನಾವು ಅರ್ಜುನ ಯುದ್ಧ ಮಾಡೋತ್ನ್ಯಾಗ
ಅಯ್ಯೋ ರಾತ್ರಿ ನಿದ್ದೆ
ಯುದ್ಧ ಭೂಮಿ ಒಳಗೆ ಎಲ್ಲಾ ತನ್ನ ಬಂಧು ಬಾಂಧವರೆಲ್ಲ ನಿಂತು ಬಿಟ್ಟಿದ್ದಾರೆ ಎದುರಿಗೆ.
ಗುರುಗಳ ಮ್ಯಾಗಿದ್ರೆ ನೆನಪು ಮನ್ಯಾನವರು ಬಿಟ್ಟಿರ್ತಾರೆ.
ಅಣ್ಣತಮ್ಮರು ಗುರುಗಳು ಯುದ್ಧ ಕಲಿಸಂತ ವಶಿಷ್ಠ ಋಷಿಗಳು ಎಲ್ಲರೂ ಅವರ ಕುಲಗುರುಗಳು, ಅಣ್ಣತಮ್ಮರು, ಅವರು ಧೃತರಾಷ್ಟ್ರ ಎಲ್ಲರೂ ಆ ಯುದ್ಧ ಭೂಮಿ ಒಳಗಿದ್ದಾಗ ಇವರೆಲ್ಲ ನನ್ನ ಬಾಂಧವರ, ನನ್ನ ಗುರುಗಳ, ನನ್ನ ವಂಶಜರದರು, ಇವರು ಕೂಡ ನಾವು ಯುದ್ಧ ಮಾಡೋದು ಆಗಂಗಿಲ್ಲ, ನನ್ನ ಕೈಲಿ ನೀಗಂಗಿಲ್ಲ ನಾವು ಅರ್ಜುನ.
ಏನ್ರಿ ಅದು ಕೂಡು ಕೊಡಂಗಿಲ್ಲ, ನೀರು ಕೊಡಂಗಿಲ್ಲ, ಬೇಕಾಗಿಲ್ಲ. ಮನ್ಯಾಗ ಒಂದು ಸಂಸಾರನ ಭಾಳ ಬೇಕಾಯ್ತು. ಯಾಕಂದ್ರೆ ಅಲ್ಲೇ ಬದುಕಬೇಕಲ್ಲ ನಾವು, ಹೊರಗೆ ಬರಕ್ಕೆ.
ಅವಾಗ ಕೃಷ್ಣ ಪರಮಾತ್ಮ ಹೇಳ್ದ, ನೀ ಏನು ಯುದ್ಧ ಮಾಡ್ತೀವೋ ನಾವು, ನೀ ಏನು ಯುದ್ಧ ಮಾಡ್ತೀವಿ, ಯುದ್ಧ ಮುಗಿದು ಹೋಗೈತೆ ನಾವು ಕೃಷ್ಣ ಪರಮಾತ್ಮ.
ಗುರುಗಳು ಅಥವಾ ಅವ್ರು ಏನಂತಾರೆ, ಜಗತ್ತನ್ನೋದು
ಅವ್ರನ್ನ ಎಲ್ಲ ಅಲ್ಲೇ ಕಣ್ಣು ಮುಂದದಾರ, ನೀ ಏನು ಯುದ್ಧ ಮಾಡ್ತೀವಿ, ಯುದ್ಧ ಎಲ್ಲ ಮುಗಿದು ಹೋಗೈತೆ ಅಂತ ಹೇಳವ ಅರ್ಜುನನಿಗೆ ತನ್ನ ವಿಶ್ವರೂಪದ ನಾವು ವಿಶ್ವರೂಪ ತೋರಿಸ್ಬಿಟ್ಟವ.
ಒಬ್ಬೊಬ್ಬರಿಗೆ ಅವರವರ ಸೂಟ್ ಅವ್ರವ್ರಿಗೆ ಯಾರು ಅವ್ರು ಒಂದೊಂದು ಥರ ಸ್ನಾನ.
ಭೂಮಿಗೆ ಆಕಾಶಕ್ಕೆ ಕಂಡ ಆಗಿಬಿಟ್ಟವ.
ಒಬ್ಬೊಬ್ರು ಏನೇನೋ ನೋಡಿ ಸರ್ ಗುರುಗಳ ದರ್ಶನ
ಕೃಷ್ಣ ಪರಮಾತ್ಮ. ಅವಾಗ ನಿನ್ನ ರೂಪ ನೋಡುದು ನನಗೆ ಆಗ ನಾನು ತಡ್ಕೊಳೋದಾಗಲ್ಲ, ನನ್ನ ನಿಜ ರೂಪ ನೀನು ಮೊದಲಿಂದ ನಿಜ ರೂಪ ತೋರ್ಸ ಪರಮಾತ್ಮ.
ಗುರುಗಳು ಒಂಥರ ಸಮಾಧಾನ. ಹೋಗಿ ಅದು ಯಾರು
ಅವಾಗ ವಿಶ್ವರೂಪ ತೋರಿಸಿದಾಗ ಹೇಳ್ದ ಕೃಷ್ಣ ಪರಮಾತ್ಮ, ಈ ಯುದ್ಧ ಎಲ್ಲ ಅವರ ಅಧರ್ಮದಿಂದ ನಡೆದಾರ, ಇದೆಲ್ಲ ಯುದ್ಧ ಮುಗಿದು ಹೋಗೈತೆ.
ಯಾವಾಗಲೂ ಸಮಾಧಾನ ಸಮಸ್ಯೆ. ಯಾಕೆ
ಅವರೆಲ್ಲ ಒಂದು ಎಲ್ಲಾರನ್ನೂ ಒಂದು ಕೈಯಾಗ ಒಂದು ಕೈಯಾಗ ಹಿಡಿದ ಒಂದು ಕೈಲಿ ಅವರೆಲ್ಲ ಗೋಣ್ ಮುರಿದು ಅವ್ನ ಮುಂದೆ ಹೋಗೋದು ತೋರಿಸಿದಪ್ಪ ಕೃಷ್ಣ ಪರಮಾತ್ಮ.
ಬಿಟ್ಟ ಕೃಷ್ಣನ ಅಡಿಗೆ ತಂದಕ್ಕೆ ಅದು ಬಿಟ್ಟ. ಅದು ನೋಡ್ರಿ ಹೊಂತಿನ ಬರೋದು ನಾವು.
ಯುದ್ಧ ಎಲ್ಲ ಮುಗಿದು ಹೋಗೈತೆ, ಸುಮ್ಮ ನಿಮಿತ್ತ ಮಾತ್ರ ಮುಂದೆ ಹೇಳ್ತೀವಿ.
ಆದ್ರೆ ನಾವು ಊಟದಕ್ಕೆ ಆರಾಮ ಇದ್ದಿಂದ ಆರಾಮ ರೋಗಿಗೆ ಒಳಗೆ ಮೊದಲ ರೋಗ ಐತಂದ್ರೆ
ಅಂದ್ರೆ ಪ್ರತಿಯೊಂದು ಅವತಾರದಾಗ ಒಬ್ಬೊಬ್ಬರನ್ನೊಬ್ಬರು ಎಲ್ಲದಕ್ಕೂ ಕೃಷ್ಣ ಪರಮಾತ್ಮ ಒಬ್ಬ ಅವ್ರಿಗೆ ಸಾಥ್ ಇರಲಿಲ್ಲಪ್ಪ ಅಂತಂದ್ರೆ ಎಲ್ಲಿದ್ರು ಪಾಂಡವರು ಒಬ್ರು ಉಳಿತಿದ್ದಿಲ್ಲ.
ಐತಂದ್ರೆ
ಯಾಕಂದ್ರೆ ಅಷ್ಟೊಂದು ಅತಿರಥ ಭಾಳ ಸೂರಿದ್ರು ಅವರು.
ಆಗೋದಿಲ್ಲ ಅವಾಗ. ಹಂಗೆ
ಆದ್ರೂ ಸಹಿತ ಹಿಂದೆ ಬೆನ್ನ ಮ್ಯಾಗ ಗುರು ಇದ್ರು ಅನ್ನೋ ಒಂದು ಗುರುವಿನ ಬಲ ಇತ್ತು ಅನ್ನೋ ದೃಷ್ಟಿಯಿಂದ ಅವರು ಪಾಂಡವರಿಗೆ ಧರ್ಮದಿಂದ ನಡೆದಿರತ್ತಿರ ಅವ್ರು ಜಯ ಆತಿಲ್ಲ.
ಎಲ್ಲಾನು ವಿಶ್ವ
ಹಂಗ ಈ ಸಂಪ್ರದಾಯ ಗುರು ಪರಂಪರೆ ಒಳಗೆ ಮಹಾನ್ ಶಕ್ತಿ ಐತಿ.
ಶಕ್ತಿನೇ ಎಲ್ಲ ವಿಶೇಷ ಜೀವನದಲ್ಲಿನೂ ಅದನ್ನ ಅಳವಡಿಸ್ಬೇಕು, ಯಾವ್ದು ಮಾಡಬೇಕು, ಯಾವ್ದು
ನಾವು ಯಾರು ಉಪದೇಶ ತಗೊಂಡಿದೀವಿ, ಗುರುಗಳ ದರ್ಶನ ತಗೊಂಡಿದೀವು. ಇದ್ರೊಳಗೆ ಎಂಥ ಮಹತ್ವ ಇತ್ತು ಅಂದ್ರೆ ಮಾಧವಾನಂದ ಸ್ವಾಮಿಯವರು ಅವತಾರ ಕಾರ್ಯ ಮಾಡಕ್ ಬಂದಿದ್ರು.
ಗುರುಗಳು ಹಾಕಿಕೊಟ್ಟಾರ ನಮ್ಗೆ ಸಮಾಧಾನ.
ಅವ್ರು ಎಷ್ಟೋ ಮಂದಿ ನೋಡಿ ಮುಟ್ಟಿ ಮಾತಾಡಿಸಿ ಮುಕ್ತರು ಮಾಡ್ಯಾರ. ಈ ಸಂಪ್ರದಾಯದಲ್ಲಿ ಎಂಥ ಶಕ್ತಿ ಐತಂದ್ರೆ ಸೌಸಿದ್ಧೊಳಗೆ ಮನೆ ಸಪ್ತಾಹಕ್ಕೆ ಹೋಗಿದ್ವಿ.
ಏನು ಒಳ್ಳೆ.
ಆ ಸಪ್ತಾಹಕ್ಕೆ ಹೋದಾಗ.